ಬರೋಷ್ಟರಲ್ಲಿ ರಿಂಗ್ ಆಗ್ತಾನೇ ಇರುತ್ತೆ, ಫೋನು ರಿಂಗ್ ಆಗ್ತಾನೇ ಇರುತ್ತೆ. ದೊಡ್ಡಣ್ಣ ಬರ್ತಾರೆ, ಅಣ್ಣ ಫೋನ್ ಬರ್ತಾನೇ ಇದೆ ಅಂತ ಹೇಳ್ತೀನಿ. ತಕ್ಷಣ ಫೋನ್ ಎತ್ಕೋತಾರೆ, ಅವ್ರೇನೂ ಮಾತಾಡಲ್ಲ. ಫೋನ್ ಎತ್ಕೊಂಡು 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 ಹಾಗೇ ಒಂದು ಗೇಟ್ ಹತ್ರ ನಿಲ್ತಾರೆ.
ಹ್ಞೂ
ನಾನು ಯಾಕೆ ಅಣ್ಣ ಈ ಥರ ಬರ್ತಾ ಇದ್ದೆ, ನಾನು ಅಲ್ಲೇ ಕೂತಿದ್ನಲ್ಲ, ಯಾವತ್ತೂ ಆ ಥರ ನೋಡಿಲ್ಲ ಅವ್ರನ್ನ. ಹಾಗೆ ಕಣ್ಣಲ್ಲಿ ಹಿಂಗೆ ಅಂದ್ಕೊಂಡು ಹಂಗೆ ಬರ್ತಾರೆ ಗೇಟ್ ಹತ್ರ.
ಹ್ಞೂ ಹ್ಞೂ.
ಆ ಗೇಟನ್ನ ಹಿಂಗೆ ಹಿಡ್ಕೊಂಡು ಕುಸ್ತು ಬಿಡ್ತಾರೆ ಹಂಗೆ. ಅಷ್ಟರಲ್ಲಿ ದೊಡ್ಡಣ್ಣಗೆ ವಿಷಯ ಗೊತ್ತಾಗುತ್ತೆ. ಬಾತ್ರೂಮ್ ತೊಳೆಯೋದ್ರಿಂದ ಹಿಡಿದು, ಕಸ ಗುಡ್ಸೋದ್ರಿಂದ ಹಿಡಿದು, KC ಜನರಲ್ಲಿ ಮನೇಲಿ ಜಾಗ ಇಲ್ಲದೆ ಮಲಗಿರೋದ್ರಿಂದ ಹಿಡಿದು, ಎಷ್ಟೋ ದಿನ ಬಸ್ ಸ್ಟಾಪಲ್ಲಿ ಕೂತಿರೋದ್ರಿಂದ ಹಿಡಿದು, ತಿನ್ನಕ್ಕೆ ಅನ್ನ ಇಲ್ಲದೆ ರೋಡಲ್ಲಿ ನಿಂತಿರೋದ್ರಿಂದ ಹಿಡಿದು ಇಲ್ಲಿವರೆಗೂ ಬಂದಿದ್ದೀನಿ ಸರ್. ಯಾರೋ ರೋಡಲ್ಲಿ ಅನ್ನ ತಿಂತಾ ಇದ್ರೆ ಕಿತ್ಕೊಂಡು ತಿನ್ನೋ ಅಂತ ಪ್ರಪಂಚ ಅವತ್ತು ನನಗೆ. ಎಲ್ಲ ಗಂಡಸರು ಒಳ್ಳೆಯವರು ಅಲ್ಲ, ಒಂದು ಹೆಣ್ಣು ಒಬ್ಬಳೇ ಬದುಕೋದು ತುಂಬಾ ಕಷ್ಟ. ನಮ್ಮ ಇಡೀ ರಾಜ್ಯದ ಜನತೆಗೆ, ನಮ್ಮ ಕರ್ನಾಟಕಕ್ಕೆ ಎಲ್ರಿಗೂ ತುಂಬು ಹೃದಯದ ಧನ್ಯವಾದಗಳು. ನನ್ನ ಹೆಸರು shashikala ಕಲಾವಿದೆ.
ಮೇಡಮ್, ಈಗ ನೀವು ಒಂದು ಸಾಮಾಜಿಕ ಸೇವೆಯಲ್ಲಿದ್ದೀರಾ. ಅದಕ್ಕೆ ಮುಂಚೆ ಚಿತ್ರನಟಿ ಆಗಿದ್ರಿ, ಇವಾಗಲೂ ಚಿತ್ರನಟಿನೇ, ಬಟ್ ಇದರಲ್ಲಿ ನೀವು ಜಾಸ್ತಿ ತೊಡಗಿಸ್ಕೊಂಡಿದ್ದೀರಾ. ನೀವು ಚಿತ್ರರಂಗಕ್ಕೆ ಬಂದಿದ್ದು ಹೇಗೆ? ನಿಮ್ಮ ಮೊದಲನೇ ಸಿನಿಮಾ ಯಾವುದು?
ನಾನು ಮೊದಲನೇದಾಗಿ ಬೆಂಗಳೂರಿಗೆ 100 ರೂಪಾಯಿ ಹಿಡ್ಕೊಂಡು ಬಂದವಳು ಮೊದಲನೇದಾಗಿ. ಅದಾದಮೇಲೆ ಕೆಲಸ ಕಾರ್ಯ ನನಗೆ ಬೆಂಗಳೂರಿಗೆ ಏನು ಎಲ್ಲಿ ಹೋಗಬೇಕು ಅನ್ನೋದೇ ನನಗೆ ಗೊತ್ತಿಲ್ಲದಿರೋವಂಥ ಜೀವನ. ಎಲ್ಲಿ ಹೋಗಬೇಕು, ಏನು ಮಾಡಬೇಕು ನನಗೆ ಯಾವುದೂ ಗೊತ್ತಿರಲಿಲ್ಲ. ಗಾರ್ಮೆಂಟ್ಸ್ಗೆ ಹೋಗ್ತೀನಿ ಸ್ವಲ್ಪ ದಿವಸ, ನಮ್ಮ ಅಣ್ಣನ ಮನೇಲಿ ಇರ್ತೀನಿ. ಗಾರ್ಮೆಂಟ್ಸ್ಗೆ ಹೋಗ್ತೀನಿ ಬೆಂಗಳೂರಲ್ಲಿ ಒಂದಷ್ಟು ದಿನ. 407 ಗಾಡಿ, ಅದರಲ್ಲಿ ಬೆಳಗ್ಗೆ ಕರ್ಕೊಂಡೋದ್ರೆ ಸಂಜೆ ವಾಪಸ್ ಕರ್ಕೊಂಡು ಬರ್ತಾರೆ. ಗಾರ್ಮೆಂಟ್ಸ್ಗೆ ಹೋಗ್ತಾ ಇದ್ದೆ. ಗಾರ್ಮೆಂಟ್ಸ್ ಆದಮೇಲೆ ಮತ್ತೆ ಒಂದು ಹಾಸ್ಪಿಟಲ್ ಕೆಲ್ಸಕ್ಕೆ ಹೋಗ್ತೀನಿ. ರಾಜಾಜಿನಗರದಲ್ಲಿ ಹನನೆ ಹಾಸ್ಪಿಟಲ್ ಇವಾಗಲೂ ಇದೆ, ಹೋಗ್ತಾ ಇದ್ದೀನಿ. ಅದೇ ಸಾರಿ, ಹೋಗ್ತಾ ಇದ್ದೆ ಫಸ್ಟು. ಅಲ್ಲಿಂದ ನನಗೆ ಒಬ್ಬರು ಎಲ್ ವೆಂಕಟೇಶ್ ಅಂತೇಳಿ ಪರಿಚಯ ಆಗ್ತಾರೆ. ಅವರ ರಿಲೇಟಿವ್ನ ಅಲ್ಲಿ ಅಡ್ಮಿಷನ್ ಮಾಡಿರ್ತಾರೆ ಹಾಸ್ಪಿಟ್ಲಲ್ಲಿ. ನನಗೆ ಆವಾಗ ಸಂಬಳ ಬರೀ 500 ರೂಪಾಯಿ. ಎಲ್ಲಿ ಹನನ್ಯ ಹಾಸ್ಪಿಟಲಲ್ಲಿ 500 ರೂಪಾಯಿ ನನಗೆ ಸಂಬಳ ತಿಂಗಳಿಗೆ.
ಅನನ್ಯ.
ಅಲ್ಲಿ ನನಗೆ ಎಲ್ ವೆಂಕಟೇಶ್ ಅನ್ನೋರು ಪರಿಚಯ ಆಗ್ತಾರೆ. ಅವರು ನನ್ನನ್ನು ನೋಡಿಬಿಟ್ಟು ನಾನು ಅವ್ರನ್ನ ಈ ಥರ ನಾನು ದೂರದರ್ಶನ ಅಂತ ಹೇಳಿದಾಗ, ನನಗೊಂದು ಪಾತ್ರ ಕೊಡಿಸಿ ಅಂತ ಕೇಳಿದಾಗ ಅವರು ಒಂದು ಪಾತ್ರ ಕೊಡಿಸ್ತೀನಿ ಮಾಡ್ತೀರಾ ಅಂತ ಕೇಳ್ತಾರೆ. ಹ್ಞೂ ಆಯಿತು ಮಾಡ್ತೀನಿ ಅಂತ ಅಂದ್ಬಿಟ್ಟು ಕಲ್ಯಾಣ್ ರಾಜ್ ಗೊಬ್ಬರ್ಕರ್ ಅಂತೇಳಿ ಅವ್ರನ್ನ ಪರಿಚಯ ಮಾಡಿಕೊಡ್ತಾರೆ. ಕತ್ರಗುಪ್ಪೆಯಲ್ಲಿ ಒಂದು ಶೂಟಿಂಗ್ ನಡೀತಾ ಇರುತ್ತೆ ದೂರದರ್ಶನ್. ಅಲ್ಲಿ ನನಗೆ ಹೋಗಿ ಮಾತಾಡ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಆ ಊಟ ಟೈಮಿಗೆ ಕರೆಕ್ಟಾಗಿ ನಾನು ಮಧ್ಯಾಹ್ನ ಹೋಗ್ತೀನಿ, ಆರಾಮಾಗಿ ರೆಡಿ ಆಗಿಬಿಟ್ಟೆ ಹೋಗಿರ್ತೀನಿ ನಾನು. ಒಂದು ಚಿಕ್ಕ ಪಾತ್ರ ಅಂತ ಹೇಳಿರ್ತಾರೆ, ಒಂದು ಕೋಟ್ ಕೂಡ ತೊಗೊಂಡೋಗಿರ್ತೀನಿ. ಎಲ್ಲಿ ಇರುತ್ತೆ ನನ್ನ ಕೋಟು ಅಂದರೆ ನನ್ನ ಅನನ್ಯ ಹಾಸ್ಪಿಟ್ಲಲ್ಲಿ ಒಂದು ಕೋಟ್ ತೊಗೊಂಡೋಗಿರ್ತೀನಿ ವೈಟು ಜೊತೆಗೆ. ಅಲ್ಲಿ ಒಂದು ಡಾಕ್ಟ್ರ್ ಪಾತ್ರ ಮಾಡಿಸ್ತಾರೆ.
ನಿಮ್ಮ ಮೊದಲನೇ ಪಾತ್ರನೇ ಡಾಕ್ಟ್ರು.
ಡಾಕ್ಟ್ರ್ ಪಾತ್ರ, ಕ್ಯಾಮ್ರಾಮನ್ ಬಂದ್ಬಿಟ್ಟು ಕುಮಾರ್ ಅಂತೇಳಿ, ಡೈರೆಕ್ಟ್ರು ಕಲ್ಯಾಣ್ ರಾಜ್ ಗೊಬ್ಬರ್ಕರ್.
ಹಾಂ.
ಕುಮಾರ್ ಅವರು ಸುವರ್ಣದಲ್ಲಿ ಈಗಲೂ ವರ್ಕ್ ಮಾಡ್ತಾ ಇದ್ದಾರೆ ಕ್ಯಾಮ್ರಾಮನ್ ಆಗಿ. ಡೈರೆಕ್ಟ್ರು ಕಲ್ಯಾಣ್ ರಾಜ್ ಗೊಬ್ಬರ್ಕರ್ ಅಂತೇಳಿ. ಅಲ್ಲಿಂದ ನನ್ನ ಸಿನಿಮಾ ಜರ್ನಿ ಸ್ಟಾರ್ಟ್ ಆಗುತ್ತೆ ದೂರದರ್ಶನ್.
ಹ್ಞೂ. ಅದಾದ ಒಂದು 20 ವರ್ಷದಲ್ಲಿ 600ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಆ್ಯಕ್ಟ್ ಮಾಡಿದ್ದೀರ. ಹೇಳ್ದಂಗೆ ಒಂದೇ ದಿನ 2-3 ಪಿಕ್ಚರಲ್ಲೂ ಆ್ಯಕ್ಟ್ ಮಾಡುವಷ್ಟು ಬ್ಯುಸಿಯಾಗಿದ್ರಿ ನೀವು. ಹಂಗಿದ್ಮೇಲೆ ನಿಮಗೆ ಈ ಆಶ್ರಮ ಮಾಡಬೇಕು ಅಂತ ಯಾಕೆ ಬಂತು? ಯಾಕಂದರೆ ಅಲ್ಲಿ ಹ್ಯಾಪಿಯಾಗಿದ್ರಿ, ನಿತ್ಯ ಬೆಳಗ್ಗೆ ಕ್ಯಾಮ್ರಾ ಮುಂದೆ ನಿಂತ್ಕೊತಾ ಇದ್ರಿ, AC ರೂಮಲ್ಲಿ ಕುತ್ಕೋತಾ ಇದ್ರಿ, ಕ್ಯಾರವಾನಲ್ಲಿ ಇರ್ತಿದ್ರಿ. ನಿಮಗೆ ಇದು ಯಾಕೆ ಬಂತು ಮೇಡಮ್ ಈ ಯೋಚನೆ?
ಸರ್, ನನಗೆ 200 ರೂಪಾಯಿ ಬನ್ನೇರುಘಟ್ಟಕ್ಕೆ ಹೋಗ್ತಾ ಇದ್ವಿ. ಸ್ಟಾರ್ಟಿಂಗು ನಮಗೆ ಮಲ್ಲೇಶ್ವರಂ ಮನೆ, ಅಲ್ಲಿಂದ ಬನ್ನೇರುಘಟ್ಟ ಅಷ್ಟು ದೂರ ಹೋಗ್ತಾ ಇದ್ವಿ. ಅಲ್ಲಿ ಟೆಕ್ನೋ ಮಾರ್ಕ್ ಇತ್ತು, ಎಲ್ಲ ಶೂಟಿಂಗ್ಗಳು ನಮಗೆ ಅಲ್ಲೇ ನಡೀತಾ ಇತ್ತು.
ಹ್ಞೂ
ಅಲ್ಲಿಗೆ ಹೋಗ್ತಾ ಇದ್ವಿ, ದಿನ ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇದ್ದೆ. ಆಮೇಲೆ ಉದಯ ಟಿವಿಗೆ ಬಂದೆ, ಕುಸುಮಾಂಜಲಿ, ರಂಗೋಲಿ, ಕದನ, ಅವಾಗೆಲ್ಲ ತುಂಬ ಸೀರಿಯಲ್ಸ್ಗಳು ಮಾಡಿದೆ. ಅದಾದಮೇಲೆ ಫಸ್ಟ್ ಸಿನಿಮಾ ನಂದು circle rowdy, B Ramamurthy director, Vinod Prabhakar hero. Circle Rowdy first cinema. B Ramamurthy ಅವರು ಯಾರೋ ಪರಿಚಯ ಮಾಡಿಕೊಡ್ತಾರೆ ಈಗ. ಅಲ್ಲೊಂದು ಸಿನಿಮಾ, ಅಲ್ಲೂ ಡಾಕ್ಟ್ರು ಪಾತ್ರನೇ, ಸಿನಿಮಾದಲ್ಲೂ ಡಾಕ್ಟ್ರು ಪಾತ್ರ, ಸೀರಿಯಲಲ್ಲೂ ಡಾಕ್ಟ್ರು ಪಾತ್ರನೇ.
ಹ್ಞೂ ಸೀರಿಯಲ್ಲು
ಸಾಕ್ಷಿ ಸೀರಿಯಲ್ಲು, ತುಂಬ ಸೀರಿಯಲ್ಸ್ ಮಾಡಿದೆ. ಆಮೇಲೆ ಆ್ಯಂಕರಿಂಗ್ ಮಾಡಿದೆ ದೂರದರ್ಶನಲ್ಲಿ. ಆವಾಗ ನನಗೆ ಕೊಟ್ಟಂಥ ಸಂಭಾವನೆ ಬಂದುಬಿಟ್ಟು 500 ರೂಪಾಯಿ. ಹೊಸ ವರ್ಷದ ಒಂದು ಆ್ಯಂಕರಿಂಗ್ ಮಾಡಿದೆ, ಸಂಕ್ರಾಂತಿ ಹಬ್ಬದ ಒಂದು ಆ್ಯಂಕರಿಂಗ್ ಮಾಡಿದೆ, ಅಲ್ಲಿ 500 ರೂಪಾಯಿ ಸಂಭಾವನೆ ಬಂತು. ನನಗದು ದೊಡ್ಡ ಅಮೌಂಟು ನನಗೆ ಅವಾಗ, ನನ್ನ ಪರಿಸ್ಥಿತಿಯಲ್ಲಿ, ನನ್ನ ಸಮಯ ಸಂದರ್ಭಕ್ಕೆ ಅದು ತುಂಬ ದೊಡ್ಡ ಅಮೌಂಟು. ಉದಯ TV ಎಲ್ಲ ಮಾಡಿದೆ. ಅದಾದಮೇಲೆ ಸಿನಿಮಾಗೆ ಬಂದೆ. ಸಿನಿಮಾಗೆ ಬಂದಮೇಲೆ ಯಾವಾಗಲೂ ನನಗೊಂದು ಬಜಾರಿ ಪಾತ್ರ ಕೊಡ್ತಿದ್ರು, ಇಲ್ಲ ಪೊಲೀಸ್ ಪಾತ್ರ ಕೊಡ್ತಿದ್ರು, ಡಾಕ್ಟ್ರ್ ಪಾತ್ರ ಕೊಡ್ತಿದ್ರು, ಬರೀ ಇದೇ ಪಾತ್ರಗಳೇ ಕೊಡ್ತಿದ್ರು ನನಗೆ. ಹಾಗೂ ಯಾವ್ಯಾವತ್ತು ಕೊಡ್ತಾರೋ ಅದನ್ನೆಲ್ಲ ಪಾತ್ರಗಳು ಮಾಡ್ತಾ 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 ನಾನು ಸೀರಿಯಲ್ ಕಡೆ ತಿರುಗಿ ನೋಡಲೇ ಇಲ್ಲ. ಸಿನಿಮಾದಲ್ಲಿ ತುಂಬ ಬ್ಯುಸಿ ಆಗಿಬಿಟ್ಟೆ. ಒಂದೊಂದು ದಿನ ಎರಡೆರಡು ಸಿನಿಮಾ, 3 ಸಿನಿಮಾ ಮಾಡಿದ್ದುಂಟು. ಯಾಕಂದರೆ ದಿನ ಯಾವಾಗ ನಾನು ಒಂದು ಡೈರೆಕ್ಟ್ರು ನೋಡಬೇಕು ಅಂತ ಕರೀತಾರೋ ಆಗ ಅಲ್ಲಿ ಕ್ಯಾರೆಕ್ಟರ್ ಫಿಕ್ಸು. ಮತ್ತು ನನ್ನ ಜೊತೆ ಸಹ ಕಲಾವಿದರು ನಾವೆಲ್ಲ ಒಟ್ಟೊಟ್ಟಿಗೆ ಹೋಗ್ತಿದ್ವಿ. ಯಾಕಂದರೆ ಒಂದು 10 ಜನ ಕರಿತಿದ್ರು ಯಾರು ಸೆಲೆಕ್ಟ್ ಆಗಬೇಕು ಅಂತ. ಅದ್ರಲ್ಲಿ ನಾನು ಹೋಗಿ ಬಂದರೆ ನನ್ನ ಸ್ನೇಹಿತರೆಲ್ಲ ಹೇಳ್ತಿದ್ರು, ಓ ನೀನು ಹೋದಾ, ಮುಗೀತು ಬಿಡು, ಇವತ್ತು ನಮಗೆ ಪಾತ್ರ ಸಿಗಲ್ಲ. ನಾನು ಫಿಕ್ಸ್ ಆಗ್ತಾಯಿದ್ದೆ, ಆ ಪಾತ್ರಕ್ಕೆ ನಾನು ಹೊಂದ್ಕೊಳ್ತಾ ಇದ್ದೆ. ಒಂದು ಸಂಭಾವನೆ ವಿಷಯದಾಗಲಾಗಲಿ, ನಾನು ಯಾವತ್ತೂ ಕಿರಿಕಿರಿ ಮಾಡ್ಕೊಂಡವಳಲ್ಲ, ನನಗೆ ಇಷ್ಟೇ ಕೊಡಿ ಅಂತ ನಾನು ಕೇಳ್ದವಳಲ್ಲ. ಒಂದು ಕಾಸ್ಟ್ಯೂಮ್ ವಿಷಯ ಆಗಲಿ, ನನಗೆ ನಾನೇ ಎಲ್ಲ ಬಟ್ಟೆ ತೊಗೊಂಡು ಹೋಗ್ತಾ ಇದ್ದೆ, ತೊಗೊಂಡು ಬರ್ತಿದ್ದೆ. ನನಗೆ ಒಂದು ಕೇಳ್ತಾ ಇದ್ದಿದ್ದು ಏನಂದರೆ, ಲೊಕೇಶನಲ್ಲಿ ಡೈಲಾಗ್ ಇದೆಯಾ, ಈ ಎರಡೂ ಕೇಳ್ತಾ ಇದ್ದೆ. ಅಷ್ಟು ಬಿಟ್ಟರೆ ನಾನು ಏನೂ ಕೇಳ್ತಿರ್ಲಿಲ್ಲ. ಒಂದು ದಿನ ರಾಜಹುಲಿ, ಬುಲ್ಬುಲ್, ಕರೋಡ್ಪತಿ, ಕೋಮಲ್ ಅವ್ರದ್ದು ಮತ್ತು ಯಶ್ ಅವ್ರದ್ದು, ಅದಾದಮೇಲೆ ಬುಲ್ಬುಲ್ ದರ್ಶನ್ ಸರ್ದು, ಈ 3 ದಿನ ಒಂದೇ ದಿನ ಡೇಟ್ ಕೊಟ್ಟರು.
ಜಾಸ್ತಿ. ಹ್ಞೂ
ಅದು ನನ್ನ ತಪ್ಪು ಅಲ್ಲ, ಏನಲ್ಲ, ಒಂದೇ ದಿನ ಡೇಟು 3 ಜನ ಕೊಟ್ಟರು ಸರ್.
ಹ್ಞೂ
ಎಲ್ರದ್ದು ಬ್ರೇಕಿತ್ತು. ಆವತ್ತು ಬೆಳಗ್ಗೆ ಫಸ್ಟು ನಾನು ಬುಲ್ಬುಲ್ ಸೆಟ್ಗೆ ಹೋದೆ.
ಇಲ್ಲ ಇಲ್ಲ, ರಾಜಾ ಹುಲಿ ಸೆಟ್ಗೆ ಹೋದೆ ಬೆಳಗ್ಗೆ. ಅಲ್ಲೂ ಎಲ್ಲ ಕಾಂಬಿನೇಷನ್ನೇ ಸರ್, ಎಲ್ಲ ಕಾಂಬಿನೇಷನ್, ಎಲ್ಲ ದೊಡ್ಡ ದೊಡ್ಡ ಕಲಾವಿದ್ರೆ ಇದು. ಚರಣ್ ರಾಜು ಅವರು ಇವರು ಎಲ್ಲ ದೊಡ್ಡ ದೊಡ್ಡ ಕಲಾವಿದ್ರೆ ಇದರಲ್ಲಿ. ಎಸ್ ಆರು ಎಲ್ಲ ಒಂದು ಅದು ಮದುವೆ ಸೀನ್ ನಡೀತಾ ಇರುತ್ತೆ ಎಸ್ ಆರ್ಗೆ, ಅದಕ್ಕೆ ಪರ್ಚೇಸಿಂಗ್ ಹೋಗ್ಬೇಕಾಗಿರುತ್ತೆ. ಅಲ್ಲೊಂದು ಸಿಚುವೇಶನ್ಗೆ ನಾನು ಹೀರೋಯಿನ್ ತಾಯಿಯಾಗಿ ನಾನು ಇರಲೇಬೇಕಿತ್ತು. ಒಂದು ಕಡೆ ಬುಲ್ಬುಲು ಎಲ್ಲ ಕುಟುಂಬದವ್ರ ಸಮೇತ, ಅದರಲ್ಲೂ ಒಂದು ಕರೋಡ್ಪತಿ ಇದು ಕೋಮಲ್ ಸರ್ದು, ಅದರಲ್ಲೂ ಹೀರೋಯಿನ್ ಅಮ್ಮ. ಮೂರಕ್ಕೂ ನಾನು ಬೇಕಾಗಿತ್ತು ಅವತ್ತಿನ ಪರಿಸ್ಥಿತಿ. ಹೆಂಗಾಯ್ತು ಅಂದರೆ, ಬಿಡದಿಯಲ್ಲಿ ಇವ್ರದ್ದು ಶೂಟಿಂಗು ಕರೋಡ್ಪತಿ, ಬೆಂಗಳೂರಲ್ಲಿ ರಾಕ್ಲೈನ್ ಸರ್ ಸ್ಟುಡಿಯೋದಲ್ಲಿ ರಾಜಾಹುಲಿ, ಕಂಠೀರವ ಸ್ಟುಡಿಯೋದಲ್ಲಿ ಬುಲ್ಬುಲ್. ರಾಜಾ ಹುಲಿ ಅವರು ಕರೋಡ್ಪತಿಗೆ ಬಿಟ್ಕೊಟ್ರು, 2 ಅವರ್ ಕಳಿಸ್ಕೊಡ್ತೀನಿ ಅಂತ. 2 ಅವರ್ ನಾನು ಬಿಡದಿಗೆ ಹೋಗೋಷ್ಟರಲ್ಲೇ ಮುಗ್ದೋಯ್ತು ಸಾಂಗ್ ಶೂಟಿಂಗಲ್ಲಿ. ಕಳಿಸ್ಲೇ ಇಲ್ಲ. ಇಲ್ಲಿ ಇವ್ರು ಫೋನ್ ಮಾಡ್ತಾ ಇದಾರೆ, ಈ ಕಡೆ ಇವ್ರು ಫೋನ್ ಮಾಡ್ತಾ ಇದಾರೆ, ಆ ಕಡೆ ಅವ್ರು ಫೋನ್ ಮಾಡ್ತಾ ಇದಾರೆ. ಯಾಕಂದ್ರೆ ಆ ಪಾತ್ರಕ್ಕೆ ಡೇಟ್ ಕೊಟ್ಟಿದ್ದಾರೆ ನನಗೆ ಸರ್.
ಹೌದು.
ಅವತ್ತು ಒದ್ದಾಡಿದಿದೆಯಲ್ಲ, ನನಗೆ ಬೇಜಾರಾಯಿತು. ನಾನು ಇವತ್ತು ಈ ವಾಹಿನಿ ಮುಖಾಂತರ ನಮ್ಮ ಡೈರೆಕ್ಟರ್ ಸರ್ಗೆ ಕ್ಷಮೆ ಕೇಳ್ತೀನಿ. ಬುಲ್ಬುಲ್ ಸಿನಿಮಾಗೆ ನನ್ನ ಕಡೆಯಿಂದ ಅವತ್ತು ಬರೋಕ್ಕಾಗಲಿಲ್ಲ, ಯಾಕಂದರೆ ಪರಿಸ್ಥಿತಿ ಆ ಥರ ಇತ್ತು. ದಯವಿಟ್ಟು ಕ್ಷಮೆ ಇರಲಿ ಸರ್ ಅಂತ ನಾನು ಕೇಳ್ತೀನಿ ಸರ್. ದಿಗಂತ್ ಅವ್ರ ಜೊತೆ ಕೆಲಸ ಮಾಡಿದೆ, ವೀರಮದಕರಿ, ವರದನಾಯಕ, ಪುತ್ರ, ಮರ್ಯಾದೆ ರಾಮಣ್ಣ, ಕರೋಡ್ಪತಿ, ಸುಮಾರು ಸಿನಿಮಾಗಳು ಸರ್. ಕೆಂಪೇಗೌಡ, ವರದನಾಯಕ, ಪುನೀತ್ ಸರ್ ಜೊತೆ ಒಂದು ಅಷ್ಟು ಸಿನಿಮಾಗಳು, ಪ್ರತಿಯೊಬ್ಬರು ಕಲಾವಿದರ ಜೊತೆನೂ ಕೆಲಸ ಮಾಡಿದೆ ಸರ್.
ಪುನೀತ್ ಸರ್ ಜೊತೆ ಹೆಚ್ಚು ಮಾಡಿದ್ದೀರಾ ಅಂತ ಕೇಳ್ಪಟ್ಟಿದ್ದೀನಿ.
ಎಲ್ಲರ ಜೊತೆನೂ ಮಾಡಿದ್ದೀನಿ.
ಹ್ಞೂ ಹ್ಞೂ
ಅಂದರೆ ಅವ್ರ ಜೊತೆ ರಾಮು, ಹುಡುಗರು, ಅಣ್ಣ ಬಾಂಡ್, ಪರಮಾತ್ಮ, ನಿನ್ನಿಂದಲೇ ಆಲ್ಮೋಸ್ಟ್ ಸಿನಿಮಾ ಅವ್ರ ಜೊತೆ ಮಾಡಿದ್ದೆ.
ಹ್ಞೂ
ಅದರಲ್ಲಿ ನಾನು ಒಬ್ಳು ಕಲಾವಿದೆ ಅಂತ ಗುರುತಿಸ್ಕೊಂಡಿದ್ದೆ ನನ್ನ kalavidara sangha. ಚಾಮರಾಜಪೇಟೆಯಲ್ಲಿದೆ, ನಮ್ಮ ಅಂಬರೀಷಣ್ಣ ಕಟ್ಸಿರುವಂಥ ಒಂದು ಬಿಲ್ಡಿಂಗು. ಅಲ್ಲಿ ನಾನು ಇದ್ದಾಗ ನಾನೊಬ್ಳು ಕಲಾವಿದೆ ಅಂತ ಒಂದಷ್ಟು ಜನಕ್ಕೆ ನಾನು ಗುರುತಿಸ್ಕೊಂಡೆ ಸರ್.
ಹ್ಞೂ.
ಇವತ್ತು ನಾನೇನಾದರೂ ಕಲಾವಿದೆ ಅಂತ ಒಂದಷ್ಟು ಜನ ನನ್ನನ್ನು ಗುರುತಿಸ್ತಾರೆ ಅಂದರೆ ಅದು ಅಂಬರೀಷಣ್ಣ ಕೊಟ್ಟಿರುವಂಥ ಭಿಕ್ಷೆ
ಇವತ್ತು ನಾವು ಇತ್ತೀಚೆಗೆ ನೋಡ್ತೀವಿ, ಎಲ್ಲಿ ಏನಾದರೂ ಒಂದು ಸಿನಿಮಾ ಜನಗಳು ಸಾವು ನೋವು ಏನಾರು ಆದರೆ ನೀವು ಅಲ್ಲಿ ಮೊದಲು ಇರ್ತೀರ. ಅದು ಹೆಂಗೆ ಅದು ಅಷ್ಟು ಬೇಗ ಅಲ್ಲಿ ರೀಚ್ ಆಗಿರ್ತೀರ? ಅಲ್ಲೆಲ್ಲ ಕಾರ್ಯಗಳು ನಡಿಬೇಕಾದ್ರೆ ನೀವು ಅಲ್ಲೇ ಇರ್ತೀರ. ಆ ಒಂದು ಮನಸ್ಥಿತಿ ಯಾವಾಗಿಂದ ಬಂತು ಮೇಡಮ್ ಅದು?
ಸರ್. ನಾನು ಹೇಳ್ತೀನಿ, ಇದು ನೀವು ಕಟ್ ಮಾಡಲ್ಲ ಎಲ್ಲೋ ಅಂದರೆ ನಾನು ಹೇಳ್ತೀನಿ, ಇದನ್ನು ನೀವು ಹಾಕಲೇಬೇಕು.
ಖಂಡಿತ ಹೇಳಿ ಮೇಡಮ್, ಖಂಡಿತ ಖಂಡಿತ.
ಯಾಕೆ ಗೊತ್ತಾ ಸರ್, ಯಾರೇ ಸತ್ರು ನಾನು ಆ ಜಾಗಕ್ಕೆ ಹೋಗ್ತೀನಿ ಅಂದರೆ ಚೆನ್ನಾಗಿದ್ದಾಗ ಯಾರು ಬೇಕಾದರೂ ಬರ್ತಾರೆ ಸರ್. ಒಬ್ಬ ಮನುಷ್ಯ ಬಿದ್ದಾಗ ಅವನ್ನ ಹೆಬ್ಬಸಕ್ಕೆ ತುಂಬ ಕಡಿಮೆ ಜನ ಹೋಗ್ತಾರೆ. ಅದರಲ್ಲೂ ಹಿರಿ ಕಲಾವಿದರು ತೀರ್ಕೊಂಡ್ರೆ ನಾನು ಯಾಕೆ ಹೋಗ್ತೀನಿ ಅಂದರೆ ನನಗೆ ಯಾರೂ ಪೆಟ್ರೋಲ್ ಚಾರ್ಜ್ ಕೊಡಲ್ಲ, ಯಾರು ನೀವು ನನ್ನನ್ನು ಬನ್ನಿ ಅಂತ ಕರೆಯಲ್ಲ. ಆಗು ಹೋಗೋಗಳನ್ನ ತುಂಬ ಹೋಗ್ತೀನಿ. ಯಾಕೆ ಅಂದರೆ ಹಳಬ್ರು ಕಲಾವಿದ್ರು ಇದಾರಲ್ಲ, ಈ ಇಂಡಸ್ಟ್ರಿನ ಉಳಿಸಿದವ್ರೇ ಅವರು, ಬೆಳೆಸಿದವರು ಅವರು. ಅವರು ಉಳಿಸಿದ್ದಕ್ಕೆ ಇವತ್ತು ನಾವು ಜೀವನ ಮಾಡ್ತಾ ಇದ್ದೀವಿ, ನಾವು ಊಟ ಮಾಡಿದ್ದೀವಿ, ನಾವು ಬಟ್ಟೆ ಹಾಕ್ಕೊಂಡಿದ್ದೀವಿ. ಅವರೆಲ್ಲ ಅದನ್ನ ಈ ಇಂಡಸ್ಟ್ರಿ ಉಳಿಸ್ಲಿಲ್ಲ ಅಂದರೆ ನಾವೇನು ಮಾಡ್ತಾ ಇದ್ವಿ?
ನಾವೆಲ್ಲಿ ಇವತ್ತು ನಾನು ಆರ್ಟಿಸ್ಟ್ ಅಂತ ಗುರುತಿಸ್ಕೊಳ್ತಾ ಇದ್ದೆ ಸರ್. ಒಂದು ಚಿಕ್ಕದು ನನ್ನ ಕೈಲಿ ತುಂಬಾ ತೀರ್ಸ್ಕೊಳಕ್ಕಾಗದ್ರೆ ಒಂದೇ ಒಂದು ಚಿಕ್ಕ ಸಹಾಯ ಮಾಡಿ ತೀರ್ಸ್ಕೊಳ್ತೀನಿ ಸರ್. ಇದಕ್ಕೋಸ್ಕರನೇ ನಾನು ಯಾರೇ ಸತ್ರು ಅಲ್ಲಿಗೆ ಯಾಕೆ ಹೋಗ್ತೀನಿ ಅಂದ್ರೆ, ಅವರು ನಾವಿವತ್ತು ನಮಗೆ ಊಟ ಇದೆ, ಬಟ್ಟೆ ಇದೆ, ಒಳ್ಳೊಳ್ಳೆ ಊಟ ಕೊಡ್ತಾರೆ, ನಮ್ಮ ಇಂಡಸ್ಟ್ರಿಯಲ್ಲಿ ಬಟ್ಟೆ ಕೊಡ್ತಾರೆ, ಸಂಭಾವನೆಗಳನ್ನ ಕೊಡ್ತಾರೆ, ಇಷ್ಟು ಅಷ್ಟು ಅಂತೆಲ್ಲ ಕೇಳ್ತೀವಿ ನಾವು ಕಲಾವಿದರು. ಕ್ಯಾರವನ್ ಇರುತ್ತೆ, 10 ನಿಮಿಷ ಊಟ ಬರಲಿಲ್ಲ ಅಂದ್ರೆ ನಾವು ಕೇಳ್ತೀವಿ. ಆಗ ಹಾಗಲ್ಲ ಸರ್, ಅವಾಗಿನವರು ಊಟಕ್ಕೆ ತುಂಬಾ ಕಷ್ಟಪಟ್ಟಿದ್ದಾರೆ. ತುಂಬಾ ಹಳೆ ಕಲಾವಿದರೆಲ್ಲ, ನಮ್ಮ ಸೀನಿಯರ್ ಕಲಾವಿದರೆಲ್ಲ ತುಂಬಾ ಕಷ್ಟಪಟ್ಟಿದ್ದಾರೆ ಊಟಕ್ಕೆ. ಅವಾಗೆಲ್ಲ ಹೇಳ್ತಾರೆ, ಒಂದು ಚಿತ್ರಾನ್ನ, ಒಂದು ಮೊಸರನ್ನ ಪ್ಯಾಕೆಟ್ಗಳಲ್ಲಿ ಊಟ ಕೊಡೋರಂತೆ, ಮೊಟ್ಟೆಗಳು ಸರ್.
ಹೌದು
ಈಗಲ್ಲ, ಈಗ 10 ಥರ ಐಟಮ್ ಇದೆ ಸರ್ ನಮ್ಮ ಕಲಾವಿದರಿಗೆ.
ಹೌದು
ಹಾಗೆಲ್ಲ ಅವ್ರು ಉಳಿಸಿದ್ದಕ್ಕೆ ಅಲ್ವಾ ಸರ್ ನಾವು ಇವತ್ತು 10 ಟೈಮ್ 10 ಥರ ಊಟ ಮಾಡ್ತಾ ಇದೀವಿ ನಾವು. ಅಟ್ಲೀಸ್ಟ್ ನಮ್ಮ ಯೋಗ್ಯತೆಗೆ ಇಷ್ಟು ಮಾಡೋಕ್ಕಾಗಿಲ್ಲ ಅಂದ್ರೆ ಒಂದಿಷ್ಟು ಸಹಾಯ ಸರ್. ನನಗನ್ಸಿದಿದೆ ಸರ್. ನಾನು ಈ ವಾಹಿನಿ ಮೂಲಕ ಏನು ಕೇಳ್ತೀನಿ ಅಂದರೆ, ಅಟ್ಲೀಸ್ಟ್ ಯಾರೇ ಸತ್ರು ನಮ್ಮ ಹಿರಿ ಕಲಾವಿದರು ಒಂದು ಅಷ್ಟು ಜನ ಹೋಗಿ ಅವ್ರ ಕುಟುಂಬಕ್ಕೆ ಏನಾಗತ್ತೆ ಅಂದರೆ, ನನ್ನ ತಾಯಿ ಇಷ್ಟು ಜನ ಸಂಪಾದನೆ ಮಾಡಿದಾರಾ ಅಂತ ಒಂದು ಬರುತ್ತೆ ಮಕ್ಕಳಿಗೆ. ನೀವೇನು ಕೊಡಲ್ಲ, ಯಾರು ಅವ್ರ ಟೈಮಲ್ಲಿ ಯಾರು ಏನು ಕೇಳಲ್ಲ, ಅವ್ರು ಬಡವರಾಗ್ಲಿ ಶ್ರೀಮಂತರಾಗ್ಲಿ ಯಾವುದೇ ಕಲಾವಿದರು.
ಹೌದು
ಯಾಕಂದ್ರೆ ಆಯುಷ್ ನಮ್ಮ ಕೈಲಿಲ್ಲ, ಎಲ್ಲರೂ ಒಂದಿನ ಹೋಗ್ಬೇಕು. ಆ ಹೋದಾಗ ದಯವಿಟ್ಟು ಪ್ರತಿಯೊಬ್ಬರು ಕಲಾವಿದರು ನೀವೆಲ್ಲಾದರೂ ಇರಿ, ಅಟ್ಲೀಸ್ಟ್ ನೀವು ಒಂದು ವಿಡಿಯೋ ಮುಖಾಂತರ ಆದರೂ ಒಂದು ವಿಡಿಯೋ ಮಾಡಾಕಿ, ಅವಾಗ ನೀವು ದೂರ ಇದ್ದರೆ ಒಂದು ವಿಡಿಯೋ ಮುಖಾಂತರ ಆದರೂ ಹಾಕಿದ್ರೆ ಅವ್ರಿಗೆ ತುಂಬ ಸಮಾಧಾನ ಆಗುತ್ತೆ. ಯಾಕಂದ್ರೆ ನಾನೊಬ್ಳು ಕಲಾವಿದೆ, ನನಗೂ ಅನ್ಸತ್ತೆ ಸುಮಾರು ಕಡೆ ನಾವು ಹೋದಾಗ ಅಯ್ಯೋ ಇವ್ರು ಬರ್ಬೋದಾಗಿತ್ತು ಅವರು ಬರ್ಬೋದಾಗಿತ್ತು ಅಂತ ಅನ್ಸೆ ಅನ್ಸತ್ತೆ. ಯಾಕಂದರೆ ಎಲ್ಲರೂ ಬ್ಯುಸಿ ಇದ್ದಾರೆ ಕಲಾವಿದರು, ಇಲ್ಲ ಅಂತಲ್ಲ. ಆದರೂ ಒಂದೇ ಒಂದು ನಿಮ್ಮ ಪೇಜಲ್ಲಿ ಒಂದೇ ಒಂದು ಎರಡು ಮಾತು ಹಾಕಿ ಅವಾಗ ಎಷ್ಟೋ ಸಮಾಧಾನ ಆಗತ್ತೆ ಅವ್ರಿಗೆ. ಇದೇ ವಿಷಯಕ್ಕೆ ಸರ್ ನಾನು ಯಾರೇ ಸತ್ರು ಫಸ್ಟು ನಾನು ಹೋಗ್ತೀನಿ. ಮೊನ್ನೆ ಬ್ಯಾಂಕ್ ಜನಾರ್ದನ್ ಸತ್ರು, ನಾನು ಇಲ್ಲೇ ಇದ್ದೆ, ವಿಷಯ ಗೊತ್ತಾಯ್ತು ಬೆಳಗ್ಗೆ, ಇನ್ನೂ ಆಂಬ್ಯುಲೆನ್ಸೇ ಬಂದಿರಲಿಲ್ಲ ಮನೆ ಹತ್ರ, ಅದಕ್ಕೆ ಮುಂಚೆನೇ ನಾನು ಮನೆ ಹತ್ರ ಇದ್ದೆ.
ಹ್ಞೂ
ಯಾಕಂದರೆ ಇವತ್ತು ಬ್ಯಾಂಕ್ ಜನಾರ್ದನು ನಾನು ಯಾಕೆ ನೆನೆಸ್ಕೊಳ್ತೀನಿ ಅಂದರೆ, ಆವತ್ತು ನಾನು ಪೋಷಕ ಕಲಾವಿದರ ಸಂಘದ ಕಾರ್ಡ್ ಮಾಡಿಸ್ಬೇಕಿತ್ತು, 1,000 ರೂಪಾಯಿ ಕಾರ್ಡ್ಗೆ. ನನ್ನ ಹತ್ರ ಅವತ್ತು ದುಡ್ಡಿರಲಿಲ್ಲ. 2 ಸಿನಿಮಾ ಮಾಡಿ ನನ್ನ ಹತ್ರ 500 ರೂಪಾಯಿ ದುಡ್ಡಿತ್ತು ಅದರಲ್ಲಿ, ನನ್ನ ಖರ್ಚು ವೆಚ್ಚಗಳನ್ನ ಇಟ್ಕೊಂಡು. ಆ ಇನ್ನೊಂದು 500 ರೂಪಾಯಿ ಇದೇ ಥರ ಕುತ್ಕೊಂಡು ನಾನು ನಿನಗೆ 500 ರೂಪಾಯಿ ಸಾಲ ಕೊಡ್ತೀನಿ, ನೀನು 100 ರೂಪಾಯಿ ಸಾಲ ತೀರಿಸ್ಬೇಕು ಅಂದರು. ಸರಿ ಆಯಿತು ತೀರಿಸ್ತೀನಿ ಅಂತ ಅವತ್ತು ಬ್ಯಾಂಕ್ ಜನಾರ್ದನು ನನಗೆ ಪೋಷಕ ಕಲಾವಿದರ ಸಂಘದ ಕಾರ್ಡ್ ಕೊಟ್ಟರು, ಮಾಡಿಸ್ಕೊಟ್ರು ಅವರೇ. ನನ್ನಂತ ಎಷ್ಟೋ ಜನ ಕಲಾವಿದರಿಗೆ ತುಂಬ ಸಹಾಯ ಮಾಡಿದ್ದಾರೆ ಸರ್. ಹಳೊಬ್ರನ್ನೆಲ್ಲ ನಾವು ನೆನೆಸ್ಕೋಬೇಕು. ಯಾಕೆ ನೆನೆಸ್ಕೋಬೇಕು ಅಂದರೆ, ಅವ್ರು ಈ ಇಂಡಸ್ಟ್ರಿನ ಉಳಿಸಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರು ಮಾಡಿರೋಂಥ ಪತ್ರ ನಾವು ಯಾರೂ ಮಾಡೋಕ್ಕಾಗಲ್ಲ, ನಾವ್ಯಾರೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಹಳಬ್ರು ಹಳಬ್ರೆ, ನಾವು ನಾವೇ. ಬಟ್ ಅವ್ರು ಇರೋದ್ರಲ್ಲಿ ಒಂದಿಷ್ಟು ಮಾಡ್ಬೋದು ಅಷ್ಟೇನೆ. ಅವ್ರ ಥರ ಮಾಡ್ತೀವಿ, ಅವ್ರ ಥರ ಹೋಗ್ತೀವಿ ಅನ್ನೋದೆಲ್ಲ ಸುಳ್ಳು. ಅದಕ್ಕೋಸ್ಕರ ನಾನು ಯಾರೇ ಸತ್ರು ಸರ್ ಫಸ್ಟು ಆ ಜಾಗದಲ್ಲಿ ಇರ್ತೀನಿ.
ಹೌದು, ನಾವು ಸಾಕಷ್ಟು ವಿಡಿಯೋಗಳು ನೋಡಿದಾಗ ನೀವಂತೂ ಇರ್ತೀರ. ಇವ್ರಿಗೆ ನನಗೆ ಎಷ್ಟೋ ಸರಿ ಅನಿಸಿದೆ, ಇವ್ರಿಗೆ ಹೆಂಗೆ ವಿಷಯ ಬೇಗ ಗೊತ್ತಾಯಿತು, ಇಷ್ಟು ಬೇಗ ರೀಚ್ ಆಗಿದಾರಲ್ಲ ಇವರು, ಹೆಂಗೆ ಸಾಧ್ಯ ಅಂತ. ನಾವು ಹಿಂದೆ ಶಿವರಾಮಣ್ಣರಂಗೆ ಇರ್ತಿದ್ರು, ಶಿವರಾಮಣ್ಣರಂಗೆ ಇರ್ತಿದ್ರು.
ಹೌದು ಸರ್.
ಆ ಜಾಗನ ನೀವು ತುಂಬ್ತಾ ಇದ್ದೀರಾ ಅಂತ ನನಗನ್ನಿಸ್ತಾ ಇದೆ.
ಸರ್, ನೀವು ಆ ದೊಡ್ಡ ಮಾತು, ಅಂಥ ದೊಡ್ಡ ಕಲಾವಿದರನ್ನ ನಾವು ನೆನೆಸ್ಕೊಳ್ಳೋದು ಇವತ್ತು. ಅದಕ್ಕೆ ಹೇಳ್ತೀನಿ ಸರ್, ಇದಕ್ಕೆಲ್ಲ ಸ್ಫೂರ್ತಿ ಅಂದರೆ ನಮ್ಮ ಅಂಬರೀಷ್ ಅಣ್ಣ ಸರ್. ಅಂಬರೀಷ್ ಅಣ್ಣ ಒಂದು ಮಾತು ಹೇಳ್ತಾ ಇದ್ರಿ ಯಾವತ್ತು, ಬುಡನ ಹಿಡಿಬೇಕೆ ಹೊತ್ತು ಕೊಂಬೆನ ಹಿಡಿಬಾರ್ದು. ಈಗ 1000 ಜನ ನಿಂತಿರ್ತಾರೆ, ನಮಗೆ ಯಾರ ಹತ್ರ ಕೆಲಸ ಆಗುತ್ತೆ ಅವ್ರನ್ನ ಹೋಗಿ ಹಿಡಿಬೇಕೆ ಹೊತ್ತು ಅದರ ಕೊಂಬೆಗಳನ್ನ ಹಿಡಿಬಾರ್ದು ಅಂತ ಅಂಬರೀಷ್ ಅಣ್ಣನ ಮಾತಿದು.
ಹಿಡಿಬಾರ್ದು. ಕರೆಕ್ಟ್.
ಬಟ್ ಅದು ಅವ್ರ ಜೊತೇಲಿ ಇದ್ಕೊಂಡು ನಾವು ಕಲ್ತಿರೋದು ಸುಮಾರಿದೆ ಸರ್. ಈಗ ರಾಜ್ಕುಮಾರ್ ಅವ್ರ ಜೊತೆ ನಾನು ಕೆಲಸ ಮಾಡಿಲ್ಲ, ಬಟ್ ಅವ್ರ ಆಶೀರ್ವಾದ ತೊಗೊಂಡಿದ್ದೀನಿ, ಅವ್ರ ಮಕ್ಳ ಜೊತೆ ಎಲ್ಲರ ಜೊತೆನೂ ಕೆಲಸ ಮಾಡಿದ್ದೀನಿ. ಅದೊಂದು ನನಗೆ ಖುಷಿ ಇದೆ. ನಾನು ಹಿರಿಯವ್ರಿಗೆ ಅದಕ್ಕೆ ಅಂತಲೇ ಒಂದಷ್ಟು ಗೌರವ ಕೊಡ್ತೀನಿ. ನಂದು ಒಂದು ಮೀಡಿಯಾ ಗ್ರೂಪ್ ಇದೆ ಸರ್. ಆ ಮೀಡಿಯಾ ಒಂದಷ್ಟು ಜನ ಎಲ್ಲ ಮೀಡಿಯಾ ಗ್ರೂಪನ್ನು ನನಗಿದೆ ಸರ್. ನನಗೇನಾದರೂ ಗೊತ್ತಾದರೆ ಇಮ್ಮಿಡಿಯೇಟ್ ಅದ್ರಲ್ಲಿ ಹಾಕ್ತೀನಿ. ಅವ್ರಿಗೇನಾದರೂ ಮಾಹಿತಿ ಬೇಕು ಅಂದರೆ ಫಸ್ಟು ನನಗೆ ಫೋನ್ ಮಾಡ್ತಾರೆ. ಯಾರೇ ಎಲ್ಲೇ ಏನೇ ತೀರ್ಕೊಂಡ್ರು ಒಂದು ಫೋನ್ ನನಗೆ ಬಂದೇ ಬರುತ್ತೆ ಸರ್. ಅವ್ರ ಅಡ್ರೆಸ್ಸು, ಅವ್ರ ಲೊಕೇಶನು, ಅವ್ರ ಫ್ಯಾಮಿಲಿ ಹೇಗೆ ಏನು ಪ್ರತಿಯೊಂದು ಗೊತ್ತಾಗುತ್ತೆ. ಅದರಲ್ಲೂ ಈ ಕೊರೋನಾ ಟೈಮಲ್ಲಿ ಸರ್ ಇದೆಯಲ್ಲ, ಎಷ್ಟು ಜನ ನಮ್ಮ ಕಲಾವಿದರು ಹೋದರು ಅನ್ನೋದು ನಮಗೆ ಗೊತ್ತಿಲ್ಲ.
ಹ್ಞೂ, ಹೌದು.
ಆ ಟೈಮಲ್ಲಿ ಎಷ್ಟೋ ಜನದ ಹತ್ರ ನನ್ನ ನಂಬರ್ಗಳಿತ್ತು ಸರ್. ತುಂಬ ಜನದ ಹತ್ರ ನನ್ನ ನಂಬರ್ ಇದ್ದು ನನಗೆ ಫೋನ್ ಮಾಡ್ತಿದ್ರು ಅವಾಗ. ನಾನು ಅವಾಗ ಮೀಡಿಯಾಗೆ ತಿಳಿಸ್ತಾ ಇದ್ವಿ, ಮಾಡ್ತಾ ಇದ್ವಿ. ಬಟ್ ತುಂಬ ಜನ ಹಾಲು ತಗೊಳ್ಳೋಕ್ಕೂ ಅವ್ರ ಹತ್ರ ದುಡ್ಡಿರಲಿಲ್ಲ ತಾಯಿದಿರಿಗೆ.
ಹ್ಞೂ
ನಮ್ಮ ಪೋಷಕ ಕಲಾವಿದರ ಸಂಘದಲ್ಲಿ ಮಗುಗೆ ಹಾಲು ಕುಡ್ಸೋಕ್ಕೂ ದುಡ್ಡಿರಲಿಲ್ಲ. ಒಂದು ಗ್ರೂಪಲ್ಲಿ ಒಂದು ಮೆಸೇಜ್ ಬರುತ್ತೆ, ಆ ಮಗುಗೆ ಹಾಲು ತೊಗೊಳಕ್ ದುಡ್ಡಿಲ್ಲ ಅಂತ. ಆಗ ಪಣ ತೊಡ್ತೀನಿ ಸರ್ ನಾನು. ಕಮಿಷನ್ ಆಫೀಸ್ಗೆ ಹೋಗಿ ಲೆಟರ್ ತೊಗೊಂಬರ್ತೀನಿ, 4 ಗಾಡಿಗೆ ಕಾರ್ಗಳಿಗೆ ಲೆಟರ್ ಹಾಕ್ತೀನಿ, ಊರು ಊರು ಸುತ್ತೀನಿ, ಕೇರಿ ಕೇರಿ ಸುತ್ತೀನಿ ಸರ್. ಪ್ರತಿಯೊಬ್ಬರು ಮನೆಗೆ ಹೋಗ್ಬಿಟ್ಟು ಒಂದಷ್ಟು ಜನ ನಮ್ಮ ಪೋಷಕ ಕಲಾವಿದರ ಸಂಘ ನಾವೆಲ್ಲರೂ ಸೇರಿಕೊಂಡು ಒಂದಷ್ಟು ಜನ ಕಲಾವಿದರು ಅಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ ಕಿಟ್ಗಳನ್ನ ಕೇಳೋದಕ್ಕೆ, ಮಾಡೋದಕ್ಕೆ ಅವ್ರವ್ರ ಹತ್ರ.
ಹ್ಞೂ
ಯಾಕಂದರೆ ಎಷ್ಟೋ ಜನ ಹೊಟ್ಟೆ ಹಸ್ಕೊಂಡಿದ್ರು. ಈಗಿದ್ದವ್ರು ನಂಗೆ ಸೆಕೆಂಡಿಗಿಲ್ಲ, ಯಾರು ಎಲ್ಲಿ ಸಾಯ್ತಾ ಇದ್ರು ಅಂತ ಗೊತ್ತಿಲ್ಲ, ಆಚೆ ಹೋಗಕ್ಕೆ ಭಯ ಆಗ್ತಿತ್ತು. ಅಂಥದ್ರಲ್ಲಿ ಅಷ್ಟೂ ಕೆಲಸ ಮಾಡಿದ್ವಿ ಸರ್. ಒಬ್ಬೊಬ್ಬರು ಮನೆಗೆ ಹೋಗಿ ಬೇಡ್ಕೊಂಡು ಬಂದ್ವಿ ನಾವು, ನಮ್ಮ ಕಲಾವಿದರು ಈ ಥರ ಕಷ್ಟದಲ್ಲಿದ್ದಾರೆ ಅಂತೇಳಿ. ಅವತ್ತು ಪ್ರತಿಯೊಬ್ಬರು ಹಳೆ ಕಲಾವಿದರು ಮನೆಗೂ ಹುಡ್ಕೊಂಡು ಹೋಗಿ ನಾವು ನಮ್ಮ ಕಲಾವಿದರ ಸಂಘದಿಂದ ತೊಗೊಂಡೋಗಿ ರೇಷನ್ ಕೊಟ್ಟಿದ್ದು ಉಂಟು. ಏನೇ ಆಗಲಿ ಪ್ರತಿಯೊಂದಕ್ಕೂ ನಮ್ಮ ದೊಡ್ಡಣ್ಣ ಸರ್ ಆಗಲಿ ಪ್ರತಿಯೊಂದಕ್ಕೂ ಕಳಿಸ್ತಾರೆ, ಈ ಥರ ಮಾಡ್ಬನ್ನಿ, ಈ ಥರ ನೋಡ್ಬನ್ನಿ. ನಾನು ವಿಷಯ ಫಸ್ಟ್ ಅಲ್ಲಿ ತಿಳಿಸ್ತೀನಿ ಅಣ್ಣಂಗೆ, ಅವ್ರುಗಳಿಗೆ ತಿಳಿಸ್ತೀನಿ, ಮೀಡಿಯಾ ಗ್ರೂಪಲ್ಲಿ ಹಾಕ್ತೀನಿ, ಯಾರು ಏನೇ ಆಗಲಿ ಅಲ್ಲಿ ಹಾಕ್ತೀನಿ. ಒಂದಷ್ಟು ಗೊತ್ತಿರೋರ್ಗೆ ಇನ್ನೊಂದಷ್ಟು ಜನಕ್ಕೆ ವಿಷಯ ತಿಳಿಸ್ತೀನಿ. ನನಗೆ ಎಲ್ಲೆಲ್ಲಿ ಗೊತ್ತಾಗುತ್ತೋ ಒಂದಷ್ಟು ಗ್ರೂಪ್ಗಳಿದ್ದಾವೆ ಸರ್. ಬಟ್ ಆ ಒಂದು ಸತ್ತಿದ್ದಾರೆ ಅಂತ ಗೊತ್ತಾದರೂ ಕನ್ಫರ್ಮ್ ಮಾಡ್ಕೊಳ್ಳೋಕೆ ನಮ್ಮ ಮಾಧ್ಯಮದವ್ರು ನನಗೆ ಪ್ರತಿಯೊಂದು ಚಾನಲ್ ಅವರು ನನ್ನ ನಂಬರ್ ಎಲ್ಲರ ಹತ್ರ ಇರೋದ್ರಿಂದ ಪ್ರತಿಯೊಬ್ಬರು ನನಗೆ ಫೋನ್ ಮಾಡ್ತಾರೆ ಸರ್. ಅದಕ್ಕೆ ಏನು ಹೇಳ್ತೀನಿ ಅಂದರೆ ನಮ್ಮ ಹಿರಿಯ ಕಲಾವಿದರಿಗೆ ನಾನು ತುಂಬ ಗೌರವ ಕೊಡ್ತೀನಿ ಸರ್. ಯಾಕಂದರೆ ಅವ್ರು ಉಳಿಸಿದ್ರಲ್ಲಿ ನಾನು ಇವತ್ತು ಊಟ ಮಾಡ್ತಾ ಇದ್ದೀನಿ ಸರ್.
ಈಗ ನೀವು ಈ ಆಶ್ರಮ ಮಾಡಬೇಕು ಅನ್ನೋ ಥಾಟ್ ಯಾವಾಗ ಬಂತು?
ಈ ಆಶ್ರಮ ಮಾಡೋದಕ್ಕೆ ಕಾರಣ ನನಗೆ ಪುನೀತ್ ರಾಜ್ಕುಮಾರ್ ಸರ್. ಅವ್ರ ಜೊತೆ ಒಂದಷ್ಟು ಸಿನಿಮಾಗಳು ಮಾಡಿದ್ದೆ.
ಹ್ಞೂ
ನಾನೊಂದು ಸೈಟ್ ತಗೋಬೇಕು ಅಂತ ಆಮೇಲೆ ನಾನು ದುಡ್ಡಿಟ್ಟಿದ್ದೆ. ಸೈಟ್ ತಗೋಬೇಕು ಅಂತಲೇ ನಾನೊಂದಷ್ಟು ದುಡ್ಡಿಟ್ಟಿದ್ದೆ ನನ್ನ ಹತ್ರ. ಸರಿ ಅಂದ್ಬಿಟ್ಟು ಅವರು ತೀರ್ಕೊಂಡ ತಕ್ಷಣ ನಮಗೊಂಥರ ಶಾಕ್. ಅದಕ್ಕೆ ಮುಂಚೆ ಅಂಬರೀಷ್ ಅಣ್ಣನ ತೀರ್ಕೊಂಡಾಗಲೂ ನಾವು ತುಂಬ ಅವಾಗಲೇ ಸ್ವಲ್ಪ ನಮಗೆ ತುಂಬ ನೋವಾಗಿತ್ತು. ಅಂಬರೀಷಣ್ಣ ಅವತ್ತು ತೀರ್ಕೊಂಡಾಗ kalavidara sanghaದಲ್ಲೇ ನಾನು ದೊಡ್ಡಣ್ಣ ಕೂತಿದ್ವಿ. 25ನೇ ತಾರೀಕು ನಾವು ಪ್ರೋಗ್ರಾಮ್ ಮಾಡಬೇಕಾಗಿತ್ತು. ಅದು ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಲಾಲ್ಬಾಗಿಂದ ಎಲ್ಲ ಗಿಡಗಳೆಲ್ಲ ಬಂದಿತ್ತು. ತುಂಬ ರೆಡಿ ಮಾಡ್ಕೊಂಡಿದ್ವಿ. ಎಲ್ಲ ಇಡೀ ಬಿಲ್ಡಿಂಗ್ ಕ್ಲೀನ್ ಮಾಡಿಸಿ ನಾಳೆ ಎಲ್ಲರೂ ಕಲಾವಿದರು ಬರ್ತಾ ಇದ್ದಾರೆ, ಎಲ್ಲರೂ ಸೇರ್ತಾ ಇದ್ದೀವಿ ಅಂತ ಕ್ಯಾಟ್ರಿನ್ ಅವರು ಬಂದು ಎಲ್ಲ ನೋಡಿ ಎಲ್ಲ ಮಾಡಿ ಅದು ಸಂಜೆ ಕ್ಯಾನ್ಸಲ್ ಆಯಿತು.
ಹ್ಞೂ
ಅವತ್ತು ಸಂಜೆಗೆ ಕ್ಯಾನ್ಸಲ್ ಆಯಿತು. ಅವತ್ತು ನಾನು ಅಂಬರೀಷಣ್ಣ ಒಂದು ಶೋ ನಡೀತಾ ಇತ್ತು ಮೇಲ್ಗಡೆ, ನಾವು ಕೂತೇ ಇದ್ವಿ ಅಲ್ಲಿ. ನಾನು ಅಂಬರೀಷಣ್ಣ ಅಥವಾ ಅಂಬರೀಷಣ್ಣ ಅಂತೀನಿ, ದೊಡ್ಡಣ್ಣ ಅವ್ರು ಕೂತಿದ್ರು.
ದೊಡ್ಡಣ್ಣ.
ನಾನೇನು ಹೇಳಿದೆ ದೊಡ್ಡಣ್ಣಗೆ, ದೊಡ್ಡಣ್ಣ ಅಂಬರೀಷಣ್ಣ ಬರಲ್ಲ ಅಂತಿದ್ದೀರಾ, ನಾವು ಇಷ್ಟೆಲ್ಲ ರೆಡಿ ಮಾಡಿದ್ದೀವಿ, ತುಂಬ ಬೇಜಾರಾಗತ್ತೆ, ಒಂದು ವಿಡಿಯೋ ಮಾಡಿ ಕಳಿಸಿ ಅಣ್ಣಂಗೆ. ಅಣ್ಣಂಗೆ ಗಿಡಗಳು ಅಂದರೆ ಅದೆಲ್ಲ ತುಂಬ ಇಷ್ಟ, ಲಾಲ್ಬಾಗಿಂದ ಎಲ್ಲ ತರಿಸಿದ್ರು, ಕಳಿಸ್ಕೊಡಿ ಅಂತ ಹೇಳ್ತೀನಿ.
ಹ್ಞೂ
ಇರಮ್ಮ ಕಳಿಸ್ತೀನಿ ಅಂತಾರೆ, ಇಲ್ಲ ನೀವು ಕಳಿಸ್ಕೊಡಿ ಅಂತ ಒಂದು ವಿಡಿಯೋ ಮಾಡ್ತೀನಿ.
ಹ್ಞೂ
ವಿಡಿಯೋ ಮಾಡಿ ಅವ್ರ ಹತ್ರ ಕೊಟ್ಟು ಅವ್ರು ಕಳಿಸಿದ್ದಾರೆ. ಕಳಿಸಿ ಇನ್ನು ಸ್ವಲ್ಪ ಹೊತ್ತು ಅವ್ರೇನು ಮಾಡಿದ್ರು, ದೊಡ್ಡಣ್ಣ ನಾನು ದೊಡ್ಡಣ್ಣ ಎಲ್ಲ ಮಾತಾಡ್ಕೊಂಡು ಇದೇ ಥರ ಚೇರ್ ಮೇಲೆ ಕೂತಿದ್ವಿ. ದೊಡ್ಡಣ್ಣ ಅವರು ಟಾಯ್ಲೆಟ್ಗೆ ಹೋಗ್ತಾರೆ, ಬರೋಷ್ಟರಲ್ಲಿ ರಿಂಗ್ ಆಗ್ತಾನೇ ಇರುತ್ತೆ, ಫೋನು ರಿಂಗ್ ಆಗ್ತಾನೇ ಇರುತ್ತೆ. ದೊಡ್ಡಣ್ಣ ಬರ್ತಾರೆ, ಅಣ್ಣ ಫೋನ್ ಬರ್ತಾನೇ ಇದೆ ಅಂತ ಹೇಳ್ತೀನಿ. ತಕ್ಷಣ ಫೋನ್ ಎತ್ಕೋತಾರೆ, ಅವ್ರೇನೂ ಮಾತಾಡಲ್ಲ. ಫೋನ್ ಎತ್ಕೊಂಡು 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 ಹಾಗೇ ಒಂದು ಗೇಟ್ ಹತ್ರ ನಿಲ್ತಾರೆ. ನಾನು ಯಾಕೆ ಅಣ್ಣ ಈ ಥರ ಬರ್ತಾ ಇದ್ದೆ, ನಾನು ಅಲ್ಲೇ ಕೂತಿದ್ನಲ್ಲ, ಯಾವತ್ತೂ ಆ ಥರ ನೋಡಿಲ್ಲ ಅವ್ರನ್ನ. ಹಾಗೆ ಕಣ್ಣಲ್ಲಿ ಹಿಂಗೆ ಅಂದ್ಕೊಂಡು ಹಂಗೆ ಬರ್ತಾರೆ ಗೇಟ್ ಹತ್ರ. ಆ ಗೇಟನ್ನ ಹಿಂಗೆ ಹಿಡ್ಕೊಂಡು ಕುಸ್ತು ಬಿಡ್ತಾರೆ ಹಂಗೆ. ಅಷ್ಟರಲ್ಲಿ ದೊಡ್ಡಣ್ಣಗೆ ವಿಷಯ ಗೊತ್ತಾಗುತ್ತೆ. ಆವಾಗಲೇ ನಮಗೆ ಗೊತ್ತಾಗುತ್ತೆ.
ನೋಡಿ ಎರಡು ಹ್ಞೂ
ಶೋ ನಡೀತಾ ಇರುತ್ತೆ. ಶೋನ ವಾಪಸ್ ಎಲ್ಲರನ್ನೂ ಆಚೆ ಬರೋಕೆ ಹೇಳ್ತೀವಿ, ಪ್ರತಿಯೊಬ್ಬರನ್ನೂ ಆಚೆ ಬರೋಕೆ ಹೇಳ್ತೀವಿ. ತಕ್ಷಣ ಶೋ ನಿಲ್ಸೋಕ್ಕಾಗಲ್ಲ, ರಿಕ್ವೆಸ್ಟ್ ಮಾಡ್ಕೊಳ್ತೀವಿ.
ಹ್ಞೂ
ನಿಲ್ಲಿಸ್ತಾರೆ ಪಾಪ ಎಲ್ಲ. ನಿಲ್ಲಿಸ್ಬಿಟ್ಟು ಈ ಥರ ಹಿಂಗೆ ಆಗಿದೆ ಅಂತ ಹೇಳಿದ ತಕ್ಷಣ ಎಲ್ಲರೂ ನಿಲ್ಲಿಸ್ಬಿಟ್ಟು ನಾವೆಲ್ಲ ಕ್ಲೋಸ್ ಮಾಡಿಕೊಂಡು ಅಂಬರೀಷ್ ಹತ್ರ ಹೋಗ್ತೀವಿ.
ಹ್ಞೂ
ಅಷ್ಟರಲ್ಲಿ ಹಾಸ್ಪಿಟಲಲ್ಲಿ ವಿಕ್ರಮ್ ಹಾಸ್ಪಿಟ್ಲಿಗೆ ಹೋಗ್ತೀವಿ. ಅಲ್ಲಿಂದ ಅದೊಂದು ನಮಗೆ
ಹ್ಞೂ ಹೌದು.
ತುಂಬ ನೋವಿನ ನನಗೆ. ಅದಕ್ಕೆ ಯಾವತ್ತೂ ನನಗೆ ಅಣ್ಣ ಜೊತೆಲೇ ಇರ್ತಾರೆ, ನನ್ನ ಎದುರುಗಡೆನೇ ಇರ್ತಾರೆ ಅಣ್ಣ, ಹಾಕ್ಕೊಂಡಿರ್ತೀನಿ ಯಾವತ್ತು. ಅವ್ರ ಆಶೀರ್ವಾದ ನನಗೆ. ಈ ಆಶ್ರಮ ಮಾಡೋದಕ್ಕೆ ಪುನೀತ್ ಸರ್ ಕಾರಣ. ಅವ್ರು ತೀರ್ಕೊಂಡ್ರು ಅಂತ ಗೊತ್ತಾದ ತಕ್ಷಣ ನಮಗೆ ನಂಬಕ್ಕಾಗಲಿಲ್ಲ.
ಹ್ಞೂ ಹ್ಞೂ
ಬಟ್ ನನಗೆ ಪರಿಚಯ ಆಗಿದ್ದೆ ಅಂಬರೀಷ್ ಅಣ್ಣ ಅವ್ರ ಜೊತೆಲಿ ತುಂಬ ದೊಡ್ಡ ದೊಡ್ಡ ಸ್ನೇಹಿತರುಗಳು ಬರ್ತಾಯಿದ್ರು ನಮ್ಮ ಕಲಾವಿದರ ಸಂಘಕ್ಕೆ. ಅವ್ರ ಕಡೆಯಿಂದನೇ ನಂಗೊಂದಷ್ಟು ಜನ ಪರಿಚಯ ಆಗಿದ್ದು. ಅಂಥವರೆಲ್ಲವೂ ನಮಗೆ ತುಂಬ ಜನಕ್ಕೆ ಸಹಾಯ ಮಾಡಿದ್ರು ಕೊರೋನಾ ಟೈಮಲ್ಲಿ.
ಹ್ಞೂ
ಅವ್ರ ಸ್ನೇಹಿತರುಗಳ್ರೆ ಎಲ್ಲರೂ ಸಹಾಯ ಮಾಡಿದ್ರು ಅವತ್ತೊಂದು ದಿನ ನಮಗೆಲ್ಲ. ಇಷ್ಟೇ ಜೀವನ ಅಂತ ಗೊತ್ತಾಗಿದ್ದು ನನಗೆ ಅಪ್ಪು ಸರ್ ಅವ್ರು.
ಸರಿ. ಹ್ಞೂ
ಇಷ್ಟೇನಾ, ಇಷ್ಟು ಚೆನ್ನಾಗಿದ್ದವ್ರು ಹಿಂಗೆ ಹೋಗ್ಬಿಟ್ರಲ್ಲ, ಅಟ್ಲೀಸ್ಟ್ ಒಂದು ಮಾತು ದೇವರು ಅದಕ್ಕಾದ್ರೂ ಅವಕಾಶ ಕೊಡಲಿಲ್ಲ, ಒಂದೇ ಒಂದು ಮಾತು.
ಹೌದು
ನಾನು ಇವತ್ತು ಯಾಕೆ ನನ್ನ ಆಂಬ್ಯುಲೆನ್ಸ್ನ ನೆನೆಸ್ಕೋತೀನಿ ಅಂದರೆ, 10:30 ಟೈಮ್ ಬೆಳಗ್ಗೆ ಹೇಗೋ ಆ ಕಾವೇರಿ ಥಿಯೇಟ್ರ್ ರೋಡು ತುಂಬ ಟ್ರಾಫಿಕ್ ರೋಡು, ತುಂಬ ಅಂದರೆ ತುಂಬ ಟ್ರಾಫಿಕ್ ಅಂತ ಗಾಡಿ ಮೂವ್ ಆಗೋದೇ ಕಷ್ಟ.
ಹ್ಞೂ, ಟ್ರಾಫಿಕ್ ರೋಡ್ ಮೇಲೆ.
ಆ ಕ್ಷಣ ನನಗನ್ಸೋದು ವಿಧಿ ಬರೆದ್ಬಿಟ್ಟಿದ್ದಾನೆ, ಬಟ್ ನಮ್ಗೆಲ್ಲೋ ಒಂದು ಮೂಲೆಯಲ್ಲಿ ಅನ್ಸುತ್ತೆ ಆಂಬ್ಯುಲೆನ್ಸ್ ಇದ್ದಿದ್ರೆ ಇನ್ನೂ ಬೇಗ ಹೋಗ್ತೀವಿ, ಒಂದು ಜೀವ ಉಳಿತಾ ಇತ್ತು.
ಹೌದು, ಉಳಿತಾ ಇತ್ತು.
ಅವರಿಂದ ನೂರಾರು ಜನ ಊಟ ಮಾಡ್ತಾ ಇದ್ರು, ಅವರಿಂದ ಎಷ್ಟೋ ಕುಟುಂಬಗಳು ಬದುಕಿದೆ. ಒಂದು ರಾಜ್ಕುಮಾರ್ ಸರ್ ಆಗಲಿ, ಒಂದು ಶಂಕರ್ನಾಗ್ ಸರ್ ಆಗಲಿ, ಒಂದು ವಿಷ್ಣು ಸರ್ ಆಗಲಿ, ಒಂದು ಅಂಬರೀಷಣ್ಣ ಆಗಲಿ, ಇವರೆಲ್ಲ ದೊಡ್ಡ ದೊಡ್ಡ ಕಲಾವಿದರು, ಘಟಾನ್ಘಟಿಗಳು. ಅವರಿಂದ ಎಷ್ಟೋ ಕುಟುಂಬಗಳು ಇವತ್ತು ಬದುಕಿದೆ, ಎಷ್ಟೋ ಹೀರೋಯಿನ್ಗಳು, ಕುಟುಂಬಗಳು, ಹೀರೋಗಳು, ಸಪೋರ್ಟಿಂಗ್ ಕ್ಯಾರೆಕ್ಟ್ರು, ಒಂದು ಲೈಟ್ ಮ್ಯಾನ್ ಅಣ್ಣ ಆಗಲಿ, ಒಂದು ಕಾಸ್ಟ್ಯೂಮ್ ಅಣ್ಣ ಆಗಲಿ, ಒಂದು ಮೇಕಪ್ ಅಣ್ಣ ಆಗಲಿ, ಒಂದು ಹೇರ್ ಡ್ರೆಸ್ ಅಣ್ಣ ಆಗಲಿ, ಒಂದು ಪ್ರೊಡಕ್ಷನ್ ಅಣ್ಣ ಆಗಲಿ, ಒಂದು ಕಾರ್ಪೆಂಟ್ರ್ ಕೆಲಸ ಕೂಡ ಎಷ್ಟೋ ಕುಟುಂಬಗಳು ಬದುಕಿದೆ ಅವರಿಂದ.
ಹೌದು ಮೇಡಮ್.
ತಕ್ಷಣ ಇಲ್ಲ ಅಂದಾಗ ಒಂಥರ ಅನ್ನಿಸ್ಬಿಡ್ತು, ಏನಪ್ಪ ಎಂತೆಂಥವ್ರನ್ನೋ ಬಿಟ್ಟಿದ್ಯಾ ಪ್ರಪಂಚದಲ್ಲಿ.
ಹ್ಞೂ,
ಎಷ್ಟು ವಯಸ್ಸಾಗಿರೋರು ಇದ್ದಾರೆ ಸರ್, ಭಗವಂತ ಅವ್ರ ಮನೆಯಲ್ಲಿ ಸಾಕಪ್ಪ ಇವ್ರನ್ನ ಕರ್ಕೊಂಬಿಡು ಅಂತಾರೆ. ಅಟ್ಲೀಸ್ಟ್ ಅಂಥವ್ರನ್ನಾರ ಕರ್ಕೊಂಡಿದ್ರೆ ಏನೋ ಪರವಾಗಿಲ್ಲ, ಇಂಥವ್ರು ಇದ್ದಿದ್ರೆ ಇನ್ನೂ ನೂರಾರು ಜನ ಬದುಕ್ತಿದ್ರು, ಅವ್ರ ಕುಟುಂಬಗಳು ಇನ್ನೂ ಬದುಕ್ತಿದ್ರು.
ಹೌದು ಮೇಡಮ್.
ಯಾಕಂದ್ರೆ ಅವ್ರಿಗಿನ್ನೂ ಸಣ್ಣ ಮಕ್ಕಳು. ಅಂಬರೀಷ್ ಅಣ್ಣಂದು ಒಂದು ನೋವು ಅಂದ್ರೆ ಮಗನ ಮದುವೆ ಮಾಡಕ್ ಇರ್ಬೇಕಿತ್ತ ನನ್ನ ಅನ್ಸಿಕೆ ಸರ್, ನನ್ನ ಅನ್ಸಿಕೆ ಅಂಬರೀಷ್ ಅಣ್ಣ ಅವ್ರ ಮಗನ ಮದ್ವೆಗೆ ಇರ್ಬೇಕಿತ್ತು ಅನ್ನೋದು ಒಂದು ಆಸೆ, ಅದು ಒಂದು.
ಹೌದು, ಎಲ್ಲರದ್ದು. ಹೌದು, ಮೊಮ್ಮಗಳು.
ಮತ್ತೆ ಆ kalavidara sangha ಬಿಲ್ಡಿಂಗ್ ಓಪನ್ ಆದಾಗ ನಮ್ಮ ಅಂಬರೀಷ್ ಅಣ್ಣ ಚೇರ್ ಹಾಕೊಂಡು ಬಾಗ್ಲಲ್ಲಿ ಕೂತಿದ್ರು, ಎಲ್ರೂ welcome ಮಾಡೋದಕ್ಕೆ, ಸ್ವಾಗತ ಮಾಡೋದಕ್ಕೆ ನಮ್ಮ ಅಂಬರೀಷ್ ಅಣ್ಣ ಬಾಗ್ಲಲ್ಲಿ ಕೂತಿದ್ರು ಸರ್.
ಹ್ಞೂ,
ಅಂತಹ ದೊಡ್ಡ ನಟರವರು ಅವರು ಆ ಸಂಘ ಓಪನ್ ಆದಾಗ ಬಾಗ್ಲಲ್ಲಿ ಕೂತಿದ್ರು ಪ್ರತಿಯೊಬ್ಬರನ್ನು ಸ್ವಾಗತ ಮಾಡಕ್ಕೆ ಸರ್. ದೊಡ್ಡ ದೊಡ್ಡ ಕಲಾವಿದ್ರ ತರ ನಾವ್ ಯಾರು ಬರಕ್ಕಾಗಲ್ಲ ಸರ್, ಯಾರು ಬರಕ್ಕಾಗಲ್ಲ, ಅದಂತೂ ಸತ್ಯ. ಯಾಕಂದ್ರೆ ಅವ್ರನ್ನ ನಾವ್ ಯಾಕೆ ಹೋಗ್ತೀವಿ ಅಂದ್ರೆ ಯಾರೇ ಸತ್ರು ಇದೇ ಕಾರಣಕ್ಕೋಸ್ಕರ ಸರ್. ನಾನು ಯಾರೇ ಸತ್ರು ಫಸ್ಟ್ ಹೋಗೋದು ಅದಕ್ಕೆ.
ಹ್ಞೂ,
ಅವರಿಂದ ನಾವು ಊಟ ಮಾಡಿದೀವಿ, ಜೀವನ ಮಾಡ್ತಾ ಇದೀವಿ, ಈಗಲೂ ಮಾಡ್ತಾ ಇದೀವಿ, ಮುಂದಕ್ಕೂ ಮಾಡ್ತೀವಿ. ತಲಾತಲಾಂತರದ್ದು ಸರ್ ಇದು. ನೋಡಿ, ಕಲಾವಿದ್ರು ಅಂದ್ರೆ ಅದಕ್ಕೆ ಒಂದು ಘನತೆ, ಮರ್ಯಾದೆ. ಸಮಾಜ ತಿರುಗಿ ನೋಡುತ್ತೆ ಕಲಾವಿದ್ರು ಅಂದ ತಕ್ಷಣ. ಕಲಾವಿದ್ರು ಅಂದ್ರೇನೆ ಸಾಕು ಸರ್, ಜನಗಳಿಗೆ ಪ್ರಾಣ ಸರ್. ನೀವು ಎಂತೆಂಥ ಕೆಲಸ ಮಾಡಿ ಸರ್, ಯಾರೂ ಗುರುತಿಸ್ಕೊಳಕ್ಕಾಗಲ್ಲ.
ಹೌದು
ನೀವು ಎಂಥದೇ ಮಾಡಿ, ಬಟ್ ಒಂದು ಸಿನಿಮಾ ಮಾಡಿ ಸರ್, ಒಂದೊಳ್ಳೆ ಸಿನಿಮಾ ಕೊಡಿ, ಒಂದಷ್ಟು ಕಾಮಿಡಿ ಪಾತ್ರ ಮಾಡಿ, ಎಲ್ಲೋ ಹೋಗ್ಬಿಡ್ತಾರೆ. ಬಟ್ ಅವ್ರನ್ನ ಯಾವುದೇ ಕಾರಣಕ್ಕೂ ಯಾರೂ ಮರೆಯಲ್ಲ. ಬಟ್ ಸೀರಿಯಲು, ಕಿರುತೆರೆ ಎಷ್ಟು ಜನ ಊಟ ಮಾಡ್ತಾ ಇದ್ದಾರೆ ಸರ್.
ಹೌದು ಮೇಡಮ್.
ಇದೆಲ್ಲ ಹಳಬ್ರೆ ಅಲ್ವಾ ಸರ್ ಹುಟ್ಟಾಕಿದ್ದು? ಯಾರು ಹುಟ್ಟಾಕಿದ್ದಿದ್ದನ್ನೆಲ್ಲ? ಈ ಚಾನಲು, ಈ ಮಾಧ್ಯಮ, ಇವೆಲ್ಲ ಹುಟ್ಟಾಕಿದ್ಯಾರು? ಯಾರಿಂದ ಬಂತು? ನನಗೆ ಸಮಾಧಾನ ಇದೆ ಸರ್. ನಾನು ಅಲ್ಲಿ ಹೋಗಿ ಹೋಗಿ ಓಡಾಡಿ ನನ್ನ ಕೈಲಿ ಏನಾಗತ್ತೋ, ನಾನು ಯಾರೋ ನೋಡ್ಲಿ ಅಂತ ಹೋಗಲ್ಲ ಸರ್, ಹಂಗೆ ಎದ್ದು ಓಡ್ತಾ ಇರ್ತೀನಿ ಸರ್ ನಾನು.
ಹ್ಞೂ,
ಮಂದೀಪ್ ರೈ ತೀರ್ಕೊಂಡ್ರು ಸರ್. ಸರ್ ಅವತ್ತು ವಿಡಿಯೋ ಇವತ್ತು ಎಲ್ಲ ಕಡೆ ಓಡಾಡುತ್ತೆ, ಅದು ನಾನು ಮಾಡಿದ ವಿಡಿಯೋ. ಮಂದೀಪ್ ರೈ ಅವ್ರನ್ನ ಮಲಗಿಸಿ ಒಂದು ಪೂಜೆ ಮಾಡ್ತಾ ಇರೋ ವಿಡಿಯೋ ನಾನು ಮಾಡಿದ ವಿಡಿಯೋ. ಅವತ್ತು ಯಾರೂ ಇರಲಿಲ್ಲ ಸರ್, ಬೇಜಾರಾಯ್ತು. ಅಟ್ಲೀಸ್ಟ್ ನಾನು ಏನು ಹೇಳ್ತೀನಿ, ಒಂದು 4 ಜನ ಹೋಗಿ ಅವ್ರ ಕುಟುಂಬದವ್ರಿಗಾದ್ರೂ ಒಂದು ಸಮಾಧಾನ ಆಗತ್ತೆ.
ನಿಜ ಮೇಡಮ್.
ಸುಮಾರು ಜನ ಕಲಾವಿದ್ರು ಸರ್. ಆಮೇಲೆ ಇವರು ಯಜಮಾನ ಸಿನಿಮಾದಲ್ಲಿ ಅಪ್ಪನ ಪಾತ್ರ ಮಾಡಿದ್ರು, ಯಜಮಾನ ಸಿನಿಮಾದಲ್ಲಿ ಅಪ್ಪನ ಪಾತ್ರ ಮಾಡಿದ್ರು.
ರಾಖಿ ಅವ್ರ ಹೆಸರೇನು? ಯಜಮಾನ ಸಿನಿಮಾದಲ್ಲಿ ಪ್ರೇಮ ಮೇಡಮ್ ಅವರ ತಂದೆ ಪಾತ್ರ. ಅವ್ರು ಸತ್ತಾಗ್ಲೂ ಅಲ್ಲೇ ಇದ್ದೆ ಸರ್. ಅವ್ರ ಮಗ ಫಾರಿನ್ಗೆ ಹೋಗಿದ್ರು, ಅಲ್ಲಿದ್ರು, ಅಥವಾ ಹೆಂಡ್ತಿನೂ ಫಾರಿನ್ಗೆ ಹೋಗಿದ್ರು.
ಹ್ಞೂ ಹ್ಞೂ
ಅವ್ರು ತೀರ್ಕೊಂಡಾಗ್ಲೂ ಅಲ್ಲಿ, ಯಾರೇ ತೀರ್ಕೊಂಡ್ರು ನನ್ನ ಕೈಲಾಗಿದ್ದು ಮಾಡ್ತೀನಿ ಸರ್.
ಹ್ಞೂ
ಇಮಿಡಿಯೇಟ್ ಲೊಕೇಶನ್ ಕಳಿಸ್ತೀನಿ, ಬರ್ತಾರೆ ಹೋಗ್ತಾರೆ. ನನ್ನ ಕೈಯಲ್ಲಿ ಏನಾಗುತ್ತೆ ಅದನ್ನು ಮಾಡ್ತೀನಿ ಸರ್. ಮತ್ತೆ ನಾನು ಪೆಟ್ರೋಲ್ ನನ್ನ ಕೈಲಿ ಹಾಕೊಂಬರ್ತೀನಿ, ನನ್ನ ಕೈಲಿ ಹಾಕೊಂಡು, ನನಗೆ ಯಾರೇನು ಕೊಡಲ್ಲ ಸರ್.
ಹ್ಞೂ
ಇಡೀ ರಾತ್ರಿ ಎಲ್ಲ ಇದ್ದೀನಿ ಎಷ್ಟೋ ಕಡೆ, ಇಡೀ ರಾತ್ರಿ ಎಲ್ಲ ಅಲ್ಲೇ ಕಳೆದಿರ್ತೀನಿ ಸರ್.
ಹೌದು.
ಆ ಕೆಲಸಗಳು ಮಾಡ್ಬೇಕು ಸರ್. ನಾನು ಇಂಡಸ್ಟ್ರಿಯಲ್ಲಿ ಬರೀ ಆರ್ಟಿಸ್ಟಾಗಿ ಕೆಲಸ ಮಾಡಿಲ್ಲ ಸರ್, PRO ಕೆಲಸ ಮಾಡ್ತೀನಿ ಎಲ್ಲ ಕಡೆ. ಒಂದು ಮದುವೆಗಾಗಲಿ, ಒಂದು ಇದು ಒಳ್ಳೇದಕ್ಕಾಗಲಿ, ಒಂದು ಕೆಟ್ಟದಕ್ಕಾಗಲಿ, ಒಂದು ಸ್ಕೂಲ್ ಪ್ರೋಗ್ರಾಮ್ಗಳಿಗೆ ಕಲಾವಿದರನ್ನ ಕಳ್ಸೋದಾಗ್ಲಿ, ಒಂದು ಮದುವೆ ಮನೆಗಳಿಗೆ ಕಳ್ಸೋದಾಗ್ಲಿ, ಎಲ್ಲ ಥರ ಕೆಲಸ ಮಾಡಿ ಇಲ್ಲಿಗೆ ಬಂದಿರೋದು ಸರ್ ನಾನು.
ಹ್ಞೂ
ಬಾತ್ರೂಮ್ ತೊಳೆಯೋದ್ರಿಂದ ಹಿಡಿದು, ಕಸ ಗುಡ್ಸೋದ್ರಿಂದ ಹಿಡಿದು, KC ಜನರಲ್ಲಿ ಮನೇಲಿ ಜಾಗ ಇಲ್ಲದೆ ಮಲಗಿರೋದ್ರಿಂದ ಹಿಡಿದು, ಎಷ್ಟೋ ದಿನ ಬಸ್ ಸ್ಟಾಪಲ್ಲಿ ಕೂತಿರೋದ್ರಿಂದ ಹಿಡಿದು, ತಿನ್ನಕ್ಕೆ ಅನ್ನ ಇಲ್ಲದೆ ರೋಡಲ್ಲಿ ನಿಂತಿರೋದ್ರಿಂದ ಹಿಡಿದು, ಯಾರೋ ರೋಡಲ್ಲಿ ಅನ್ನ ತಿಂತಾ ಇದ್ರೆ ಕಿತ್ಕೊಂಡು ತಿನ್ನೋ ಅಂತ ಪ್ರಪಂಚ ಅವತ್ತು ನನಗೆ. ತಿನ್ಬೇಕು ಕಿತ್ಕೊಂಡು ಊಟನ.
ಆ ಒಂದಿದು ನಿಮಗೆ ನಾನು 4 ಜನಕ್ಕೆ ಊಟ ಹಾಕ್ಬೇಕು ಅನ್ನೋದು.
ಅದ್ರ ಜೊತೆಗೆ ಎಲ್ಲವೂ ಸೇರ್ತು ಸರ್, ನನಗೆ ಒಂದು ಮಟ್ಟಕ್ಕೆ ಎಲ್ಲವೂ ಸೇರ್ತು.
ಹ್ಞೂ ಹ್ಞೂ
ಯಾಕೆಂದ್ರೆ ಎಲ್ಲರೂ ಕೆಟ್ಟವರಲ್ಲ, ಎಲ್ಲ ಗಂಡಸರು ಒಳ್ಳೆಯವರು ಅಲ್ಲ, ಎಲ್ಲ ಗಂಡಸರು ಕೆಟ್ಟವರಲ್ಲ. ಇದು ಮೊದಲೇ ಹೇಳ್ಬಿಡ್ತೀನಿ, ಎಲ್ಲರೂ ಕೆಟ್ಟವ್ರಲ್ಲ, ಎಲ್ಲರೂ ಒಳ್ಳೆಯವರಲ್ಲ. ಒಂದು ಹೆಣ್ಣು ಒಬ್ಳೇ ಬದುಕೋದು ತುಂಬಾ ಕಷ್ಟ, ನೋಡೋ ರೀತಿ ಬೇರೆ ತರ ಇರುತ್ತೆ, ಅಷ್ಟು ಸುಲಭ ಅಲ್ಲ. ನಾವ್ ಹೆಂಗೇ ಇದ್ರು ಅವಳಿಗೆ ಯಾರೂ ಇಲ್ಲ ಅಂದ್ರೆ ಒಳ್ಳೆತನದಲ್ಲೂ ನೋಡ್ತಾರೆ, ಕೆಟ್ಟತನದಲ್ಲೂ ನೋಡ್ತಾರೆ.
ಹ್ಞೂ
ಎರಡೂನು ಆಪ್ಷನ್ ತಗೊಳ್ಳೇಬೇಕಾಗತ್ತೆ.
ಎರಡು ಎರಡು ಇದೆ.
ಸಿಹಿನೂ ತಗೋಬೇಕು, ಕಹಿನೂ ತಗೋಬೇಕು. ಬದುಕೋದು ತುಂಬಾ ಕಷ್ಟ ಇರುತ್ತೆ. 20 ವರ್ಷ ನಾನು ಇಲ್ಲ ಅಂತ ಎಲ್ಲೂ ತೋರಿಸ್ಕೊಂಡಿಲ್ಲ.
ಹ್ಞೂ
ಈ ಆಶ್ರಮ ಮಾಡಿದ ಮೇಲೆ ಗೊತ್ತಾಯ್ತು ನನ್ನ ಮನೇಲಿ ಇಲ್ಲ ಅನ್ನೋದು.
ಇಲ್ಲ ಅಂತ.
ಅಲ್ಲಿವರೆಗೂ ಯಾರೇ ನನ್ನ ಶೂಟಿಂಗ್ ಕೇಳಿದ್ರು ಮನೇಲಿದ್ದಾರೆ, ಆ ಕೆಲ್ಸಕ್ಕೆ ಹೋಗಿದ್ದಾರೆ, ಇಲ್ಲಿ ಹೋಗಿದ್ದಾರೆ, ಈಗ ಬಿಟ್ಟೋದ್ರು ಸರ್. ಆ ನೋವಿತ್ತಲ್ಲ, 20 ವರ್ಷ ಅನುಭವಿಸಿದೀನಿ. ಇದು ಅಪ್ಪು ಸರ್ ಕಾರಣ, ಅಪ್ಪು ಸರ್ ಕಾರಣ ಜೊತೆಗೆ ನನ್ನ ನೋವು ಕಾರಣ ಇದು ಮಾಡಬೇಕು ಅನ್ನೋದು.
ಹ್ಞೂ
ಸರ್ ಹೋಟ್ಲು ಮಾಡೋಣ ಅನ್ಕೊಂಡೆ, ವಾಪಸ್ ದುಡ್ಡು ಬರುತ್ತೆ, ಬೇಡ. ಬೇರೆ ಏನೋ ಬಿಸ್ನೆಸ್ ಮಾಡಿದ್ರೆ ಹಾಕಿದ ದುಡ್ಡು ಬರುತ್ತೆ, ಏನಕ್ಕೆ ಬೇಕು, ಬೇಡ.
ಹ್ಞೂ ಹ್ಞೂ
ನಾನು ಹಾಕಿದ ದುಡ್ಡು ನನಗೆ ಬರಬಾರ್ದು, ಅದರ ಕಷ್ಟ ನನಗಿನ್ನೂ ಗೊತ್ತಾಗಬೇಕು. ನಾನು ದೇವ್ರ ಹತ್ರ ಈಗಲೂ ಕೇಳ್ಕೊತೀನಿ ಸರ್, ನೀನೇನು ಕಷ್ಟ ಕೊಡ್ತೀಯೋ ಕೊಡು, ನಾನು ತಗೊಳಕ್ ರೆಡಿ ಇದ್ದೀನಿ, ಬಟ್ ಅದನ್ನ ತಡ್ಕೊಳ್ಳೋ ಶಕ್ತಿ ಕೊಡು. ನಾನು ನೀನು ನನಗೆ ಒಳ್ಳೇದೇ ಕೊಡು ಅಂತ ನಾನು ಕೇಳಲ್ಲ, ಈಗಲೂ ಕೇಳಲ್ಲ ಸರ್.
ಹ್ಞೂ
ನೀನೇನು ಕೊಡ್ತೀಯೋ ಕೊಡಮ್ಮ, ನನ್ನ ಕಣ್ಣು ಗೊತ್ಕೊಂಡು ಮಾಡಿ. ನೀನು ಯಾವ ಕೆಲಸ ಕೊಟ್ಟರು ಪರವಾಗಿಲ್ಲ, ಕೆಟ್ಟವಳು ಕೊಟ್ಟರು ಪರವಾಗಿಲ್ಲ, ಒಳ್ಳೆಯವಳು ಕೊಟ್ಟರು ಪರವಾಗಿಲ್ಲ, ಅದು ನನ್ನ ಹಣೆ ಬರ. ಕಿತ್ಕೊಳ್ಳೋಕೆ ನಾನು ಯಾರು?
ಹೌದು.
ಕೊಡೋಳು ನೀನು, ತಗೊಳ್ಳೋಳು ನಾನು. ಬೇಡ ಅನ್ನಕ್ಕೆ ನಾನು ಯಾರು? ನಾನು ತಗೊಳ್ಳೇಬೇಕು, ಅದನ್ನ ಮುಂದೆ ಹೋಗ್ಲೇಬೇಕು.
ಹ್ಞೂ
ಅದ್ರಲ್ಲಿ ಸಿಹಿ ಕಹಿ ಎರಡೂ ತಗೋಬೇಕು. ತಗೊಂಡ್ರೇನೆ ನಾನು ಮುಂದೆ ಹೋಗೋಕೆ ಸಾಧ್ಯ. ನಾನು ಇಲ್ಲೇ ನಿಂತಿದ್ರೆ ಮುಂದೆ ಒಳ್ಳೆ ರೋಡ್ ಸಿಗಲ್ಲ. ಈ ರೋಡಲ್ಲಿ ಕಲ್ಲು ಇದೆ, ಮುಳ್ಳು ಇದೆ, ಎಲ್ಲವೂ ಇದೆ, ಚುಚ್ಕೊಳ್ಳುತ್ತೆ. ದಾಟ್ಕೊಂಡು ಮುಂದಕ್ಕೆ ಹೋದ್ರೆ ಆ ರೋಡ್ ಸಿಗತ್ತೆ, ಇಲ್ಲ ನಾನು ಇಲ್ಲೇ ಇರ್ಬೇಕಾಗತ್ತೆ.
ಹ್ಞೂ
ಎಲ್ಲದನ್ನು ದಾಟ್ಕೊಂಡು ಇಲ್ಲಿ ಬಂದು ನಿಂತಿದ್ದೀನಿ ಸರ್. ಆದರೂ ಬಟ್ಟೆ ಅಂಗಡಿ ಇಟ್ಟಿದ್ದೆ ಸರ್ ನಾನು. ಸುಮ್ಮನೆ ಸಂಪಾದನೆ ಮಾಡಿಲ್ಲ, ತುಂಬ ಕಷ್ಟಪಟ್ಟಿದ್ದೀನಿ. ಬಟ್ಟೆ ಅಂಗಡಿ ಇಟ್ಟಿದ್ದೆ, PRO ಕೆಲಸ ಮಾಡ್ತಿದ್ದೆ, ರೇಷನ್ ಅಂಗಡಿ ಇಟ್ಟಿದ್ದೆ, ಒಂದಷ್ಟು ಒಂದೆರಡು ಮೂರು ಕೆಲಸಕ್ಕೆ ಪಾರ್ಟ್ನರ್ ಆಗಿದ್ದೆ ನಾನು ಸರ್.
ಹಾಂ ಹಾಂ
ದುಡ್ಡು ಬಂದಿದೆ ನನಗೆ.
ನನ್ನ ಆತ್ಮಸಾಕ್ಷಿಯಾಗಿ ಹೇಳ್ತೀನಿ, ಇವತ್ತು ನಾನು ನೆಮ್ಮದಿಯಾಗಿದ್ದೀನಿ, ಇವತ್ತು ನಾನು ಚೆನ್ನಾಗಿದ್ದೀನಿ, ಮನೆ ಇರ್ಬೋದು.
ಹ್ಞೂ.
ನನಗೇನೂ ಇಲ್ಲ ಅಂದಿದ್ರೆ ನಾನು ಇದೇ ಜಾಗನೇ ಬರ್ತಾ ಇದ್ದಿದ್ದು.
ಹೌದು ಹೌದು, ನಿಜ.
ಇವತ್ತು ನಾನೇನೋ ಒಂದಷ್ಟೋ ಇಷ್ಟೋ ಕಷ್ಟಪಟ್ಟು ಹೊಟ್ಟೆ ಬಟ್ಟೆ ಕಟ್ಟಿ ಎತ್ತಿಟ್ಟಿದ್ದೀನಿ, ಅದಕ್ಕೆ ನಾನು ಬಚಾವಾದೆ.
ಹ್ಞೂ.
ಅದು ಇಲ್ಲ ಅಂದ್ರೆ
ಅದೇ ನೀವು ಇನ್ನೊಂದು ಆಶ್ರಮ ನೋಡ್ಕೋಬೇಕಿತ್ತು ಅಷ್ಟೆ.
ಅಷ್ಟೇ ಸರ್. ಈ shashikalaಂದು ಅದೇನೆ, ಎಲ್ಲರನ್ನೂ ಸೇರಿಸಿ ನಾನು ಹೇಳ್ತೀನಿ, ನಂದು ಬಿಟ್ಟು ನಾನು ಯಾವತ್ತೂ ಮಾತಾಡಲ್ಲ
ಹೌದು ಮೇಡಮ್. ಅಂದರೆ ಯಾವುದೇ ವ್ಯಕ್ತಿ ಅವರ ಕೊನೆಗಾಲದಲ್ಲಿ ಅವ್ರಿಗವ್ರನ್ನ ಡಿಪೆಂಡ್ ಆಗೋಕ್ಕೋಸ್ಕರ ಸ್ವಲ್ಪ ಸೇವಿಂಗ್ಸ್ ಇರಬೇಕು.
ಸರ್. ನಾನು ಅದನ್ನೇ ಹೇಳ್ತೀನಿ, ಪ್ರತಿಯೊಂದು ತಂದೆ ತಾಯಿ ಏನು ಮಾಡ್ತೀವಿ ಗೊತ್ತಾ ಸರ್? ನಾನು ಒಬ್ಳು ತಾಯಿ, ಮಕ್ಳು ಏನಾರ ಕೇಳಿದಾಗ ನಾವೇನು ಮಾಡ್ತೀವಿ, ನನ್ನ ಮಕ್ಳಲ್ವಾ, ನನ್ನ ಮಗು ಚೆನ್ನಾಗಿರ್ಬೇಕು ಅನ್ನೋದಕ್ಕೆ ಏನು ಮಾಡ್ತೀವಿ, ನಮ್ಮ ಹತ್ರ ಇರೋದೆಲ್ಲ ಕೊಟ್ಬಿಡ್ತೀವಿ.
ಹ್ಞೂ.
ಏನೋ ಇಟ್ಟಿದ್ದು ಎಲ್ಲ ಮಕ್ಳು ಕೊಡ್ತೀವಿ. ಅಯ್ಯೋ ಬಿಡು, ನನ್ನ ಮಕ್ಳು ಚೆನ್ನಾಗಿರ್ಲಿ, ಏನೋ ಉದ್ಧಾರ ಆಗ್ತಾರೆ, ಅವರು ಈಸ್ಕೊಳ್ತಾರೆ ಸರ್.
ಹೌದು.
ಈಸ್ಕೊಂಡಾದ್ಮೇಲೆ ಕೊನೆಗಳಕ್ಕೆ ನಮ್ಮ ಕೈಲಿ ಏನೂ ಇಲ್ಲ ಅಂದಾಗ ಬೀದಿಗೆ ಹಾಕ್ತಾರೆ. ಒಂದು, ನನ್ನ ಕೈಲಿ ಕೂಲಿ ಮಾಡೋಕ್ಕಾಗಲ್ಲ, ನನ್ನ ಕೈಲಿ ಕೆಲಸ ಮಾಡೋಕ್ಕಾಗಲ್ಲ ಅಂದ್ರೂ ಬೀದಿಗೆ ಹಾಕ್ತಾರೆ. ಇಲ್ಲ ನಮ್ಮ ಹತ್ರ ದುಡ್ಡಿದ್ರೆ ಅಟ್ಲೀಸ್ಟ್ ಅವಳಿಂದ ನನಗೇನೋ ಬರುತ್ತೆ, ಒಂದು ತಿಂಗಳು ಮನೆ ಬಾಡಿಗೆಗಾಗತ್ತೆ, ಇನ್ನೇನಕ್ಕೂ ಆಗುತ್ತೆ, ಮತ್ತೇನಕ್ಕೂ ಆಗುತ್ತೆ ಅಂತ ನಮ್ಮನ್ನು ಇಟ್ಕೋತಾರೆ. ಎರಡೂ ಇಲ್ಲ ಅಂದ್ರೆ ಅವಳು ಊಟ ಮಾಡೋದು ಒಬ್ಳು ತಾಯಿ 4 ಗಂಟೆ ಆಗುತ್ತೆ. ಇದು ಸತ್ತಿದ ಮಾತು. ಒಬ್ಳು ತಾಯಿ ತಂದೆಗೆ ಹೇಳ್ತಾ ಇದ್ದೀನಿ, ನಮ್ಮ ಹತ್ರ ಏನೂ ಇಲ್ಲ, ನಮ್ಮ ಕೈ ನಡೆಯಲ್ಲ ಅಂದ್ರೆ ಅದ್ರಲ್ಲಿ ಕೆಲವರು ಚೆನ್ನಾಗಿ ನೋಡ್ಕೋತಾ ಇದ್ದಾರೆ, 30% ಚೆನ್ನಾಗಿ ನೋಡ್ಕೋತಾ ಇದ್ದಾರೆ, 70% ತಂದೆ ತಾಯಿ ಬೀದಿಲಿ ಬಿದ್ದಿದ್ದಾರೆ ಇವತ್ತು. ಯಾಕೆ ಹೇಳಿ? ನಾವು ಕೊಟ್ಟಿರೋ ಪ್ರೀತಿ ಅವ್ರಿಗೆ. ನಮ್ಮದೇ ತಂದೆ ತಾಯಿ ತಪ್ಪು, ಅವ್ರು ತಪ್ಪಲ್ಲ, ಅವ್ರು ಕರೆಕ್ಟಾಗಿದ್ದಾರೆ ನಮ್ಮ ಮಕ್ಕಳು. ನಾವು ಸರಿ ಇಲ್ಲ ಫಸ್ಟು, ನಾವು ತಂದೆ ತಾಯಿ ಸರಿ ಇಲ್ಲ. ಯಾಕೆ ಹೇಳಿ? ಮಕ್ಕಳು ಚೆನ್ನಾಗಿರ್ಲಿ, ಮಕ್ಕಳು ಚೆನ್ನಾಗಿರ್ಲಿ, ನಮ್ಮ ಕಷ್ಟ ಅವ್ರಿಗೆ ಬೇಡ, ನಾವು ಪಟ್ಟಿರೋ ಕಷ್ಟ ಅವ್ರಿಗೆ ಬೇಡ, ಅವ್ರು ಚೆನ್ನಾಗಿರ್ಬೇಕು ಚೆನ್ನಾಗಿರ್ಬೇಕು ಅಂತ ಆಸೆ ಪಡ್ತೀವಿ. ಅವ್ರು ಚೆನ್ನಾಗಿರ್ಬೇಕು ಚೆನ್ನಾಗಿರ್ಬೇಕು ಅಂದ್ಬಿಟ್ಟು ನಾವು ಕೊನೆಗೆ ವೃದ್ಧಾಶ್ರಮಕ್ಕೆ ಬಂದು ಸೇರ್ತೀವಿ, ಇಲ್ಲ ಬೀದಿಲಿ ಬಿದ್ದಿರ್ತೀವಿ. ಯಾರೋ ಪೊಲೀಸವ್ರು ಕರ್ಕೊಂಬರ್ತಾರೆ, ಆಶ್ರಮಗಳಿಗೆ ಸೇರಿಸ್ತಾರೆ. ಅವ್ರ ಮಕ್ಕಳು ಗೊತ್ತಿದ್ರೂ ಬರಲ್ಲ ಸರ್.